ಒಂದು. ಆಮೇಲೆ ಆ ತಾಯಿಯನ್ನ ಮಕ್ಕಳು ಕರೆದ್ವು, ಗಂಡ ಬಿಟ್ಟಾಕಿ ಗೋಗರ್ದು ಕರೆದ್ರು ಮಕ್ಕಳು, ಬಾರಮ್ಮ ಬಾರಮ್ಮ ಅಂತ. ಅವರು ಬಂದ್ರ ಇಲ್ವಾ, ಏನಾಯ್ತು ಹೇಳ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಈ ಕ್ಷಣದ ಹೆಡ್ಲೈನ್ಸ್. ಕಾದ ಕುಲುಮೆಯಂತಾದ ಮದ್ದೂರು ಇಂದು ಸಾಮೂಹಿಕ ಗಣೇಶ ವಿಸರ್ಜನೆಗೆ ಭಾರೀ ಭದ್ರತೆ, ಪ್ರಚೋದನೆಗೆ ಒಳಗಾಗದಂತೆ ಚಲುವರಾಯಸ್ವಾಮಿ ಮನವಿ.
ಗಲಭೆ ಮೂಲ ಪತ್ತೆಗೆ ಸತ್ಯಶೋಧನಾ ಸಮಿತಿ ಮದ್ದೂರಿಗೆ ಇಂದು ಬಿಜೆಪಿ ನಿಯೋಗ ಭೇಟಿ. ಕಾನೂನು ಸುವ್ಯವಸ್ಥೆ ಹದಗೆಟ್ರೆ ಸಿಎಂ ನೇರ ಹೊಣೆ ಎಂದ ವಿಜೇಂದ್ರ.
ಬೆಲೆಕೇರಿ ಹದಿರು ನಾಪತ್ತೆ ಕೇಸ್, ಇಡಿಯಿಂದ ಮತ್ತೆ ಕೈ ಶಾಸಕ ಸತೀಶ್ ಸೈಲ್ ಅರೆಸ್ಟ್. ವೀರೇಂದ್ರ ಪಪ್ಪಿಯ ಇಪ್ಪತ್ತೊಂದು ಕೆಜಿ ಗೋಲ್ಡ್ ಬಿಸ್ಕೆಟ್ ಜಪ್ತಿ.
ವಿಷಕೊಡಿ ಎಂದ ದರ್ಶನ್ಗೆ ಕೊಂಚ ರಿಲೀಫ್. ಬಳ್ಳಾರಿ ಜೈಲಿಗೆ ಎತ್ತಂಗಡಿಯಿಂದ ಬಚಾವ್. ಹಾಸಿಗೆ ದಿಂಬು ಜೊತೆ ವಾಕಿಂಗೂ ಸಿಕ್ತು ಪರ್ಮಿಷನ್.
ಭಾರತದ ಹದಿನೈದನೇ ಉಪರಾಷ್ಟ್ರಪತಿಯಾದ ರಾಧಾಕೃಷ್ಣನ್ ನಾನೂರ ಐವತ್ತೆರಡು ಮತಗಳ ಭಾರೀ ಬಹುಮತಗಳೊಂದಿಗೆ ಜಯಶಾಲಿ. ಮೋದಿ, ಅಮಿತ್ ಶಾ ಅಭಿನಂದನೆ.
ಓಕೆ, ನಿನ್ನೆ ಅಷ್ಟೇ ನಾವು ಒಂದು ದೊಡ್ಡ ಮಟ್ಟದ ಒಂದು ಸುದ್ದಿಯನ್ನ ಪ್ರಸಾರ ಮಾಡಿದ್ವಿ. ಆಂಟಿ ಎಸ್ಕೇಪ್ ಸ್ಟೋರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸ್ವತಃ ಗಂಡ ಬಂದ್ರು, ಮಕ್ಕಳು ಬಂದ್ರು, ಸ್ಟುಡಿಯೋದಲ್ಲಿ ಮಾತಾಡಿದ್ರು, ಅಮ್ಮನ್ನ ಗೋಗರೆದು ಕರೆದ್ರು ಮಕ್ಕಳು, ಅಮ್ಮ ಬಾ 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 ಅಂತ. ಏನಾಯ್ತು, ಅಮ್ಮ ಏ ಯಾವ ರೀತಿಯಾಗಿ ಆನ್ಸರ್ ಕೊಟ್ರು ಲೈವ್ ಅಲ್ಲಿ, ಜೊತೆಗೆ ಸಂತೋಷ್ ಎನ್ನುವಂತ ವ್ಯಕ್ತಿ ಏನ್ ಹೇಳ್ದ. ಸೊ ಅಮ್ಮ ಬಂದ್ರು. ಹಾಗಾದ್ರೆ ಒಂದು ಅಪ್ಡೇಟ್ ಸಿಗ್ತಾ ಇದೆ, ಮೂರು ಮಕ್ಕಳನ್ನ ಹೊತ್ತು ಹೆತ್ತು ಬಿಟ್ಟೋಗಿದ್ ಯಾಕೆ? ರೆಬೆಲ್ ಟಿವಿಯಲ್ಲಿ ಗಂಡ ಮಂಜುನಾಥ್ ಗೋಳು, ಬಂದು ಬಿಡು ಚಿನ್ನಿ ಅಂತ ಗೋಳಾಡ್ತಿದ್ದಾರೆ. ಗಂಡನ ಕಣ್ಣೀರ ಕೋಡಿ ಹರಿದೋಗ್ಬಿಟ್ಟಿದೆ. ಅತ್ತು ಕರೆದ್ರು ಕರ್ಗ್ಲಿಲ್ಲ, ಕಂದನ ಕೂಗು ಕೇಳಲಿಲ್ಲ. ಆಗಿದ್ದು ಮರ್ತು ಬಿಡು, ಹೊಸ ಜೀವನ ಮಾಡೋಣ ಬಾ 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 ಅಂತ ಗಂಡ ಗೋಗರ್ದ್ಕೊಂಡು ಕರ್ಕೊಂಡಿದ್ದಾನೆ. ಕಣ್ಣೀರಿಟ್ಟು ಕರೆದ್ರು ಕರಗ್ಲಿಲ್ಲ ಹೆಂಡತಿ ಲೀಲಾವತಿ. ಮಕ್ಕಳ ಕೂಗಿಗೆ ನೋ ರೆಸ್ಪಾನ್ಸ್. ಅಬ್ಬಾ, ಎಂತ ತಾಯಿ ನೋಡಿ. ಮೂರ್ ಮಕ್ಕಳನ್ನ ಎತ್ತಿದ್ದಾರೆ, ಮಕ್ಕಳು ಗೋಗರ್ದು ಕರ್ಕೊಳ್ತಾ ಇದ್ದಾರೆ ಬನ್ನಿ ಅಮ್ಮ ಅಂತ. ಒಂದ್ ಕಡೆ ಗಂಡ ಆಗಿದ್ದಾಗೋಯ್ತು, ಎಲ್ಲಾ ಮರ್ತು ಬಿಟ್ಟು ಒಂದ್ ಒಳ್ಳೆ ಸಂಸಾರ ಮಾಡೋಣ ಬಾ ಅಂತ ಕರ್ತಾ ಇದ್ರು ಕೂಡ ಬರೋಕ್ ರೆಡಿ ಇಲ್ಲ. ಇದೇ ತರ ಕೌಟುಂಬಿಕ ಕಲಾ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾವು ನೋಡ್ತಾ ಇದ್ವಿ, ಡಿವೋರ್ಸು ಮತ್ತೊಂದು ಮಗದೊಂದು.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಏನಾಯ್ತು ಅಂತ ಹೇಳಿದ್ರೆ ಡಿವೋರ್ಸ್ ಕೊಟ್ಟು ಹೋಗಿಲ್ಲ ಆಕೆ ಅಂತ ಮೇಲ್ನೋಟ ಕಂಡು ಬರ್ತಾ ಇರುವಂತದ್ದು, ಮಂಜುನಾಥ್ ಆರೋಪ ಮಾಡ್ತಾ ಇರುವಂತದ್ದು.
ಹ್ಮ್
ಡಿವೋರ್ಸ್ ಕೊಟ್ಟೆಲ್ಲ ಹೋಗಿದ್ರೆ ಕಾನೂನು ಪ್ರಕಾರ ಯಾರಿಗೇನು ಮಾಡೋಕ್ ಆಗ್ತಾ ಇಲ್ಲ.
ಹೌದು ಹೌದು
ಆದ್ರೆ ಡಿವೋರ್ಸ್ ಕೊಡದೆ ಹೋಗಿದ್ದಾಳೆ.
ಹ್ಮ್
ಒಂದ್ ಕಡೆ ಮೂರ್ ಮಕ್ಕಳಿದ್ದಾವೆ, ಹೆಣ್ಮಗುನ್ ಕರ್ಕೊಂಡು ಹೋಗಿದ್ರು, ಇನ್ ಎರಡು ಗಂಡು ಮಗು ಇದೆ, ಅವ್ರ ಗತಿ ಏನು?
ಹ್ಮ್
ಊಟ ತಿಂಡಿ ಶಾಲೆ ಕರ್ಕೊಂಡು ಹೋಗ್ಬೇಕಾಗತ್ತೆ, ಎಲ್ಲವೂ ಕೂಡ ಇರುತ್ತೆ. ಆದ್ರೆ ಇಲ್ಲಿ ಏನು ಆಗ್ತಾ ಇಲ್ಲ.
ತಾನೊಬ್ನೇ ಏನ್ ಮಾಡೋದು, ನಾನು ಉದ್ಯೋಗಕ್ಕೆ ಹೋಗ್ಬೇಕು, ಕಾರ್ ಡ್ರೈವರು, ಆದ್ರೆ ಅಲ್ಲಿಗೂ ಹೋಗೋಕ್ಕೂ ಆಗ್ತಿಲ್ಲ, ಮಕ್ಕಳು ನೋಡ್ಕೊಳ್ಳೋಕ್ಕೂ ಆಗ್ತಿಲ್ಲ, ಕೊನೆ ಪಕ್ಷ ಬಾ, ಆಗಿದ್ದೆಲ್ಲ ಮರ್ತು ಬಿಟ್ಟು ಒಂದೊಳ್ಳೆ ಸಂಸಾರ ನಡ್ಸೋಣ ಅಂತ ಹೇಳಿದ್ರು ಕೂಡ, ಎಷ್ಟೇ ಗೋಗರ್ದ್ರು ಕೂಡ ಲೈವ್ ನಲ್ಲೇ ಮಕ್ಕಳು ಕರೆದ್ರು, ಅಮ್ಮ ಬಾ ಬಾ ಅಮ್ಮ, ನನ್ಗೆ ನೀನ್ ಬೇಕು ಅಂತ ಹೇಳಿದ್ರು ಕೂಡ, ಏನೋ ಪೊಲೀಸ್ ಸ್ಟೇಷನ್ ಹಾಗೆ ಹೇಳಿದ್ಯಾ, ಇವಾಗ ಹೀಗೆ ಹೇಳ್ತಿದ್ಯಾ, ನನ್ ಬರಲ್ಲ.
ಹ್ಮ್ ಹೌದು,
ಇದು ತಾಯಿ. ಈಗ ಮಕ್ಕಳಿಗೆ ಈ ತಾಯಿಯೇ ಮೊದಲ ಪಾಠಶಾಲೆ ಅಂತ ಹೇಳ್ತಾರೆ, ಶಾಲೆಕ್ಕಿಂತ ಮುಂಚೆ.
ತಾಯಿಯೇ ಮೊದಲ ಗುರು.
ಹೀಗ್ ಮಾಡಿದ್ರೆ ಮುಂದಿನ ಮಕ್ಕಳ ಭವಿಷ್ಯ ಯಾವ ರೀತಿಯಾಗಿ ಹೋಗುತ್ತೆ? ನೆಕ್ಸ್ಟ್ ಅಪ್ಡೇಟ್ಸ್ ಒಂದು.
ನೋಡಿ, ನನ್ನ ದೇವತೆ ನೀನು, ದೇವತೆ ನೀನು, ದೇವತೆ ದೇವತೆ ಬಾ, ನನ್ನ ದೇವತೆ ನೀನು ನನಗೆ ಬೇಕು ಬೇಕು ಅಂದ್ರು ಕೇಳಲಿಲ್ಲ.
ಹ್ಮ್
ಅಮ್ಮ ಅಮ್ಮ ವಾಪಸ್ ಬಾರಮ್ಮ, ವಾಪಸ್ ಬಾರಮ್ಮ ಅಂತ ಮಕ್ಕಳು ಗೋಗರೆದ್ರು ಕೂಡ ಏ ನಾನು ಬರಲ್ಲ, ಸತ್ರು ಬದುಕಿದ್ರು ಅವನ ಜೊತೆನೆ ಅಂದು ತಾಯಿ.
ಹ್ಮ್
ಗಂಡ ಬಿಟ್ಟಾಕಿ ಮಕ್ಕಳಿಗೋಸ್ಕರನಾದ್ರೂ ಮನಸ್ಸು ಕರಗ್ಲಿಲ್ವಲ್ಲ. ಅಮ್ಮ ಬೇಕು ಅಂತ ಬಿಕ್ಕಿ ಬಿಕ್ಕಿ ಹತ್ವು ಮಕ್ಕಳು, ಅಮ್ಮ ಬಂದ್ಬಿಡಮ್ಮ ಅಂತ ರೆಬೆಲ್ ಟಿವಿ ಲೈವ್ನಲ್ಲಿ ಕೂಗಿ ಕರೆದ್ರು, ಗೋಗರೆದ್ರು. ನನಗೆ ಅಮ್ಮ ಬೇಕು ಅಮ್ಮ ಬೇಕು ಅಂತ ಆ ಕಂದಮ್ಮಗಳು ಅಳಲು ತೋಡ್ಕೊಂಡ್ವು. ಮಕ್ಕಳ ಕೂಗಿಗೆ ಅಮ್ಮನ ಕರುಳು ಕಿವುಚ್ಲೂ ಇಲ್ಲ, ಕರಗ್ಲೂ ಇಲ್ಲ. ಲೈವ್ನಲ್ಲಿ ಮಕ್ಕಳು ಕಣ್ಣೀರಿಟ್ಟು, ಗಂಡ ಕಣ್ಣೀರಿಟ್ಟ, ಬಾರೇ ನನ್ನ ದೇವತೆ ಅಂದ. ದೇವತೆ ಬರ್ಲಿಲ್ಲ. ತಾಯಿಯ ಧ್ವನಿ ಕೇಳಿ ಕಣ್ಣೀರಿಟ್ಟ ಮಕ್ಕಳು ಅಮ್ಮನ ಮಾತು ಕೇಳ್ತಿದ್ದ ಹಾಗೆ ಮಕ್ಕಳು ಹತ್ಬಿಟ್ವು ಕಣ್ರಿ. ಹೆತ್ತ ಮಗ ಕರೆಯುತ್ತಿದ್ರು, ತಾಯಿ don't care. Next ಹಂಗೆ ಕಂಟಿನ್ಯೂ ಮಾಡಿ ಲೈವ್ ನಲ್ಲೇ ಗಂಡನಿಗೆ ಲೀಲಾವತಿ ಕ್ಲಾಸ್ ತಗೊಂಡ್ಬಿಟ್ರು.
ನೋಡಿ, ಲೈವ್ ನಲ್ಲಿ ಗಂಡನೊಂದಿಗೆ ಹೆಂಡತಿ ಲೀಲಾವತಿ ಟಾಕ್ ವಾರ್ ಶುರುವಾಯ್ತು. ಬದುಕಿದ್ರು ಇವನ್ ಜೊತೆನೆ, ಸತ್ರುನೂ ಕೂಡ ಇವನ್ ಜೊತೆನೆ. ಸಂತು ನನಗೆ ಬಾ ಅಂತ ಕರೆದಿಲ್ಲ, ನಾನೇ ಹೋಗಿದ್ದು, ನನ್ನ ಬದುಕು ನನ್ನ ಇಷ್ಟ. ಗಂಡನೊಂದಿಗೆ ಟಾಕ್ ವಾರ್ ಇದು ಲೈವ್ ನಲ್ಲಿ. ರೆಬೆಲ್ ಟಿವಿ ಒಂದು ಇಂಟರ್ವ್ಯೂ ಮಾಡ್ತಾ ಇರುವಂತ ಸಂದರ್ಭದಲ್ಲಿ ಆಫೀಸಿಗೆ ಕಾಲ್ ಮಾಡಿಬಿಟ್ರು ಸಂತೋಷ್ ಅವರು. ಸಾಕಷ್ಟು ಮಾತನಾಡಿದ್ರು ಸಂತೋಷ್ ಅವರು, ಇದ್ರ ಬಗ್ಗೆ ಕ್ಲಾರಿಟಿ ಕೊಡುವಂತ ಪ್ರಯತ್ನ ಮಾಡಿದ್ದು. ಅದಾದ ನಂತರ ಅದು ಹೋಗ್ತಾ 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 ಲೀಲಾವತಿ ಅವರೇ ಬಂದ್ಬಿಟ್ರು ಲೈನ್ಗೆ. ಶುರು ಮಾಡ್ಕೊಂಡ್ರು ಗಂಡನ್ಗೆ ಅಲ್ಲೇ ಕ್ಲಾಸು, ನಾನು ಬರಲ್ಲ, ಸತ್ರು ಇದ್ರೂ ಕೂಡ ನಾನು ಸಂತೋಷ್ ಜೊತೆಗೆ ಇರ್ತೀನಿ, ನಾನು ಯಾವುದೇ ಕಾರಣಕ್ಕೂ ಕೂಡ ಬರಲ್ಲ ಅಂತ ಹೇಳ್ತಿದ್ರು. ಮಂಜುನಾಥ್ ಪದೇ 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 ಬಾ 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 ಅಂತ ಕರಿತಾ ಇದ್ರು. ಇನ್ನೊಂದ್ ಕಡೆಯಲ್ಲಿ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳು, ಅಮ್ಮ ಬಾ ಅಮ್ಮ ಬಾ ಅಮ್ಮ, ನನ್ಗೆ ನೀನ್ ಬೇಕು ಅಮ್ಮ ಅಂತ ಹೇಳ್ತಿದ್ರು. ಆದ್ರೂ ಕೂಡ ತಾಯಿಯ ಮನಸ್ಸು ಕರಗ್ತಾ ಇಲ್ಲ. ತಾಯಿ ತನ್ನ ಮಕ್ಕಳಿಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ.
ಹೌದು.
ಹೆತ್ತ ತಾಯಿಗೆ ಹೆಗ್ಣ ಕೂಡ ಮುದ್ದು ಅಂತ ಹೇಳ್ತಾರೆ. ಸೊ ಮಕ್ಕಳಿಗೋಸ್ಕರ ಯಾರು ಬರ್ಬೋದಿತ್ತಲ್ಲ ಅಂತ ಸಮಾಜ ಕೇಳ್ತಾ ಇದೆ, ಜನ ಕೇಳ್ತಾ ಇದ್ದಾರೆ.
ಹ್ಮ್ ಮತ್ತೆ ಇವರು ಹ್ಮ್
ಮಕ್ಕಳಿಗೋಸ್ಕರ ಅಟ್ಲೀಸ್ಟ್ ಗಂಡ ಬಿಡಿ, ಅವನ್ ಏನೋ ಹಾಳಾಕೊಂಡು ಹೋಗ್ತಾನೆ, ಮಕ್ಕಳಿಗೋಸ್ಕರ ಬರ್ಬೋದಿತ್ತಲ್ಲ, ನೀನ್ ಹೆತ್ತ ಮಕ್ಕಳಲ್ವಾ, ಮೂರ್ ಮಕ್ಕಳು, ಮಕ್ಕಳಿಗೋಸ್ಕರ ಬರ್ಬೋದಿತ್ತಲ್ಲ ಅಂತ ಜನ ಕೇಳ್ತಾರೆ.
ಮತ್ತೆ
ಸಾಕಷ್ಟು ಜನ ಪಬ್ಲಿಕ್ ಕಾಲ್ ಕೂಡ ಮಾಡಿದ್ರು. ಮಂಜುನಾಥ್ಗೂ ಬುದ್ಧಿ ಹೇಳಿದ್ರು, ಬಿಟ್ಬಿಡಪ್ಪ, ನೀನು ಉಳ್ಕೊಂಡಿದ್ದೆ ದೊಡ್ಡ ಪುಣ್ಯಾತ್ಮ ನೀನು.
ದೊಡ್ಡ ವಿಷಯ.
ಯಾಕಂದ್ರೆ ಬೇರೆ ಬೇರೆ ಪ್ರಕರಣಗಳೆಲ್ಲ ನಾವು ನೋಡ್ತಾ ಇದ್ವಿ. ಗಂಡನಂಗ ವಿಷ ಕೊಟ್ಟಿದ್ದು, ಅಲ್ಲೆಲ್ಲೋ ತಗೊಂಡೋಗಿ ಮೇಲ್ಗಡೆಯಿಂದ ಜಲಪಾತದಿಂದ ದೂಡಿದ್ದು, ಹಿಂಗಿಂದೆಲ್ಲ ಆಗ್ತಾ ಇದೆ ಆಯ್ತು ಅಂತದ್ದು ನೀವು ಉಳ್ಕೊಂಡಿದ್ದೆ ದೊಡ್ಡದು, ಹಾಗಾಗಿಲ್ಲ ಪುಣ್ಯಾತ್ಮ ಅಂತ ಪಬ್ಲಿಕ್ ಕಾಲ್ ಅಲ್ಲಿ ಸಾಕಷ್ಟು ಜನ ಹೇಳ್ತಾ ಇದ್ರು. ಜೊತೆಗೆ ಇಲ್ಲ ಆಗ್ತಾ ಇರುವಂತದ್ದು ಪ್ರಕರಣ ಸಾಕಷ್ಟು ವಿಭಿನ್ನತೆಯನ್ನ ಪಡ್ಕೊಂಡಿದೆ. ಡಿವೋರ್ಸ್ ಕೊಟ್ಟಿಲ್ಲ, ಡಿವೋರ್ಸ್ ಕೊಡದೆ ಒಂದು ವ್ಯಕ್ತಿ ಜೊತೆ ಹೋಗಿದ್ದಾರೆ ಅಂತ ಮಂಜುನಾಥ್ ಆರೋಪವನ್ನ ಮಾಡ್ತಾ ಇದ್ದಾರೆ. ಅದೇನೇ ಇದ್ರು ಕೂಡ ಎಂತದೇ ಇದ್ರು ನಾನು ಸುಧಾರಿಸ್ಕೊಂಡು ಸಂಸಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ರು. ಆದ್ರೆ ಒಂದಿಷ್ಟು ಜನ ಕವರ್ ಕರ್ಮ ರಿಟರ್ನ್ಸ್ ಅಂತ ಹೇಳ್ತಾ ಇದ್ರು. ನೀನೇ ಐದು ವರ್ಷ ಬೇರೆಯವ್ರ ಜೊತೆ ಸಂಸಾರ ಮಾಡಿರುವಂತ ಹುಡುಗಿನ ನೀನ್ ಕರ್ಕೊಂಡ್ ಬಂದ್ ಮದ್ವೆ ಆದೆ, ಈಗ ನಿನಗೆ ಇಂಥ ಪರಿಸ್ಥಿತಿ ಬಂತು ಹನ್ನೊಂದು ವರ್ಷದ ನಂತರ, ಕರ್ಮ ರಿಟರ್ನ್ಸ್ ಅಂತ ಹೇಳ್ತಿದ್ದಾರೆ.
ಹ್ಮ್ ಅದೇ ಅದು ಅದೇ ವಿಚಾರ ಬಹಳ ಇಂಪಾರ್ಟೆಂಟ್. ಯಾಕಂದ್ರೆ ನೋಡಿ, ಐದು ವರ್ಷ ಮದುವೆ ಆಗಿದ್ದು, ಆ ಮದುವೆ ಆಗಿ ಐದು ವರ್ಷ ಆಗಿತ್ತು ಆ ಹುಡುಗಿ.
ಹ್ಮ್
ಇವ್ರು ಮುಂಚೆ ಲವ್ ಮಾಡ್ತಾ ಇದ್ರು. ಆ ಗಂಡನನ್ನ ಬಿಟ್ಟು ಬಂದಿದ್ದು ಈತನ ಬಳಿ ಬಂದಿದ್ದು ಆತನಿಗೆ ಎಷ್ಟು ನೋವಾಗಿರ್ಬೇಡ, ಇವನನ್ನ ಬಿಟ್ಟು ಇನ್ನೊಬ್ಬನಿಗೆ ಹೋಗಿರೋದು ಈತನಿಗೆ ಎಷ್ಟು ನೋವಾಗಿರ್ಬೇಡ.
ಹ್ಮ್
ಅವತ್ತು ಬಂದಾಗ ನೀನು ಬರಬೇಡ ಕಣಮ್ಮ, ನೀನು ಅಲ್ಲೇ ಇರು, ಮದುವೆ ಆಗೋಗಿದೆ ಅಂತ ಈತನೂ ಕೂಡ ಹೇಳ್ಬೋದಿತ್ತು. ಈತ ಹೇಳಲಿಲ್ಲ, ಕರ್ಮ ರಿಟರ್ನ್ಸು. ಇವನು ಅವನಿಗೂ ಕೂಡ ಕರ್ಮ ರಿಟರ್ನ್ಸ್ ಮುಂದೆ ಕಾದಿದೆ ಅನ್ಸುತ್ತೆ, ಗೊತ್ತಿಲ್ಲ. ಓಕೆ, ನೋಡೋಣ ನೆನ್ನೆ ತಾಯಿ ಏನ್ ಮಾತಾಡೋದು, ಅದೊಂದು ಆಡಿಯೋ ಬಿಟ್ಬಿಡಿ.
ಹ್ಮ್ ನಿಮ್ಮ ವೈಫ್ ಮಾತಾಡ್ತಾರಂತೆ ನೋಡಿ, ನಿಮ್ಮ ವೈಫ್ ಮಾತಾಡ.
ಹಲೋ.
ಹ್ಮ್ ನೋಡಪ್ಪ, ಮಮ್ಮಿ ಮಮ್ಮಿ ಮಮ್ಮಿ
ಯಪ್ಪ, ನಾನೇ ಬಂದಿದ್ದೀನಿ, ಮಾತಾಡಿಲ್ಲಿ.
ಬಂದ್ಬಿಡು ಲೀಲಾ. ಲೀಲಾ ಎಲ್ಲಾದ್ರೂ ಇರ್ಲಿ ಬಂದ್ಬಿಡಮ್ಮ, ಎಲ್ಲಾ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾರೆ ಅಮ್ಮ.
ಹಲೋ ಹಲೋ
ಹಲೋ ಮಾತಾಡು.
ನಾನೇ ಮಾತಾಡ್ತಾ ಇದ್ದೀನಿ.
ಬಾಮ
ಬರಲ್ಲ ನಾನು. ಇಷ್ಟೆಲ್ಲ ನೀನು ಕುತ್ಕೊಂಡು ಹೇಳ್ತಾ ಇದೆಯಲ್ಲ, ನೀನ್ ನನ್ ಮಗನೇನೋ ನೀನು?
ಬಾಮ
ಇಷ್ಟೆಲ್ಲ ನಿಮ್ಮ ಅಪ್ಪ ಹೇಳ್ಕೊಟ್ಟ ಅಂತ ಅಂದ್ಬಿಟ್ಟು ಹೇಳ್ತಾ ಇದೆಯಲ್ಲ ನೀನು. ಯಾವತ್ತ ಅಂಕಲ್ ಹೊಡೆದಿದ್ದಾನೆ ನಿನ್ಗೆ?
ಹೊರ್ದೈತಲ್ಲ,
ಆ ಒಳ್ಳೆ ಚಿಕ್ಕ ಮಗು ತರ ನೀನು ನೋಡ್ಕೊಂಡು ಎಲ್ಲ ಇದ್ ಮಾಡಿದ್ದಕ್ಕೆ ನೀನ್ ಒಳ್ಳೆ ಮರ್ಯಾದೆ ತೆಗಿತಾ ಇದೆಯಲ್ಲ ನೀನು ನಿಮ್ಮ ಅಪ್ಪನ ಮಾತು ತಕ್ಕೊಂಡು.
ಹೊರ್ದ ಹೊರ್ದೈತಲ್ಲ ಒಂದ್ಸಲ.
ಮಾತಾಡು ಮಗನೇ, ಮಾತಾಡು.
ಕೊಡು ಕೊಡು, ನಿನ್ನ ಹತ್ರ ಏನು ಮಾತಿಲ್ಲ ಅಲ್ಲಿ, ಕೊಡು ಮಾತಾಡ್ತೀನಿ.
ಮೇಡಮ್ ಅವ್ರು ಲೈವ್ಗೆ ಬರ್ಲಿ ಮೇಡಮ್, ಏನು ಮಾತಾಡೋದೇನಿಲ್ಲ, ಲೈವಲ್ಲೇ ಕುತ್ಕೊಂಡ್ ಮಾತಾಡ್ತೀವಿ ಸರ್. ಬರ್ಲಿ ಸರ್ ಅವಳು. ಇಲ್ಲ ಸರ್ ಬರ್ಲಿ ಅವರು, ಲೈವಲ್ಲೇ ಕುತ್ಕೊಂಡ್ ಮಾತಾಡ್ತೀವಿ ಸರ್. ಬರ್ಲಿ, ನಾನು ನಿಂತೀನಿ, ನನ್ನ ಹತ್ರ ಬರ್ಲಿ.
ಮಾತಾಡ್ತೀನಪ್ಪ, ನಿಂದು ಎಷ್ಟು ಏನೈತೆ ಅಂತ ಎಲ್ಲ ತೆಗಿತೀನಿ ಇವಾಗ ಮೀಡಿಯಾ ಮುಂದೆ ಕುತ್ಕೊಂಡು ನೀನು.
ಆಯ್ತು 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 ಬಾ, ನಿನ್ನ ಹತ್ರ ಏನು ಪ್ರೂ
ಏನೋ ಏನು ತಪ್ಪು ಇಲ್ಲ ನನ್ ಮಗ ಅಂತ ಹೇಳ್ತಾ ಇದೆಯಲ್ಲ ನೀನು. ಎಷ್ಟು ಜನರ ಹತ್ರ ಬೇಕು ನಾನು ಹೇಳ್ತೀನಿ, ನೀನ್ ಎಂತವನು ಅಂತ ಅಂದ್ಬಿಟ್ಟು.
ಆಯ್ತು, ನಿನ್ನ ಹತ್ರ ಪ್ರೂಫ್ ಪ್ರೂಫ್ ತಗೊಂಬಮ್ಮ.
ತಪ್ಪು ಅಂತ ಹೇಳ್ತಿದ್ಯಲ್ಲ ನೀನು, ನೀನ್ ನಂದು ತಪ್ಪು ಅಂತ ಹೇಳ್ತಿದ್ಯಲ್ಲ.
ನಿನ್ನ ಹತ್ರ
ಲೇ, ನಾನ್ ತೋರಿಸ್ತೀನ ನಿನ್ಗೆ, ತೋರಿಸ್ತೀನೋ ಪ್ರೂಫ್ ಸಮೇತ ನಾನ್ ತೋರಿಸ್ತೀನೋ?
ಲೀಲಾ ನಿನ್ ಹಾ ಆಯ್ತು ತೋರ್ಸಮ್ಮ, ಆಯ್ತು ತೋರ್ಸ, ಆಯ್ತು ತೋರ್ಸು.
ನಾನೇ ಇಟ್ಟಿದ್ದೀನೋ ನಿನ್ನ? ನಿನ್ನ ಹತ್ರ ಮಾತಾಡ್ಬೇಡ ನೀನು. ನೀನು ನಾನು ತಪ್ಪೇ ಇಲ್ಲ, ನಾನು ಕುಡಿಯೋದೇ ಇಲ್ಲ ಅಂತ ಹೆಂಗ ಹೇಳ್ತಿದ್ದೆ ನೀನ್ ಮೀಡಿಯಾ ಮುಂದೆ ಕುತ್ಕೊಂಡು ನೀನು.
ಏ ನಾನು ಕುಡಿತೀನಿ, ಆವಾಗ ಅವಾಗ ಕುಡಿತೀನಿ, ಅದೆಲ್ಲ ಜಗಳ ಬಂದೇ ಬರುತ್ತೆ.
ನೀನ್ ಹೆಂಗೆ ಬೇಕು ಅಂತಿದ್ರೆ ನೀನು ಪಡ್ಕೊಂತಿದ್ದೆ ನೀನು.
ಹೇಳು.
ನೀನು ಹೇಳ್ತಾ ಇಲ್ವಾ ಲೇ, ನಿನ್ಗೆ ಹೆಂಡತಿ ಬೇಕು ಅಂದಿದ್ರೆ ನೀನ್ ಹೆಂಗೋ ಪಡ್ಕೊಂತಿದ್ದೆ ನೀನು. ಈ ತರ ಎಲ್ಲ ನನ್ ಮಾನ ಮರ್ಯಾದೆ ಮೂರ್ ಕಾಸು ಮರ್ಯಾದೆ ಇಲ್ದಂಗ್ ಮಾಡ್ಬಿಟ್ಟು ನೀನು ಈ ತರ ಮೀಡಿಯಾ ಮುಂದೆ ಹೋಗ್ಬಿಟ್ಟು ಎರಡು ಕಣ್ಣೀರ್ ಮೊಸಳೆ ಕಣ್ಣೀರ್ ಹಾಕ್ಬಿಟ್ಟು ಕುತ್ಕೊಳ್ಳೋದಲ್ಲ ನೀನು.
ಹ್ಮ್ ನಾನಾ ನಾನಾ
ಗಂಡ್ಸಲ್ಲ ನೀನು. ನಿನ್ ಮಕ್ಕಳಿಗೆ ಸಾಕೊಂಡು ನೀನು ನೋಡ್ಕೊಳಕ್ ಯೋಗ್ಯತೆ ಇಲ್ವಾ ನಿನ್ಗೆ?
ಹ್ಮ್ ಹ್ಮ್ ಹ್ಮ್
ಎಂತ ಗಂಡ್ಸ ನೀನು? ಕಟ್ಕೊಂಡು.
ಕರ್ಕೊಂಡು ನೋಡ್ಕೊಳಕ್ ಯೋಗ್ಯತೆ ಇಲ್ಲ ಅಂದ್ರೆ ನನ್ನ ಮಾತುಗಳು ಮಾತಾಡ್ತೀಯ ನೀನು?
ಇವಾಗ ಬರ್ತೇ ಬರಲ್ಲಮ್ಮ?
ನಾನು ಏನಕ್ಕೆ ಬರ್ಬೇಕು?
ಬರಲ್ಲ, ಬಂದ್ಬಿಡು ಚಿನ್ನು, ನನ್ ಮಾತ್ ಕೇಳೆ.
ಏನಕ್ಕೆ ಬರ್ಬೇಕು? ನಾನ್ ಬರೋ ಟೈಮ್ ಬಂತು, ನಾನ್ ಬಂದೇ ಬರ್ತೀನಿ. ನಾನ್ ತಪ್ಪು ಮಾಡಿಲ್ಲ, ತಪ್ಪು ಮಾಡಿದ್ರೆ ನಾನು ಎದ್ರುಕೊಬೇಕು.
ಹಾ,
ರಾಜ ರೋಷ ಸ್ಟೇಷನ್ ಬಂದು ನಾನು ಕಂಪ್ಲೇಂಟ್ ಕೊಟ್ಬಿಟ್ಟೆ. ನಾನು ಹೋಗಿರೋದು ಅವನ ಮನೆಗೆ, ಅವನೇ ನನ್ನ ಕರ್ಕೊಂಡು ಹೋಗಿಲ್ಲ.
ಈ ತರ ಎಲ್ಲ ಇರು, ಈ ತರ ಎಲ್ಲ ಫೋನಲ್ಲೆಲ್ಲ ಮಾಡಿ ಇದೆಲ್ಲ ಮಾಡ್ಬೋದಾ ನೀನು ಹೇಳು?
ಅವನೆಲ್ಲ ಇಲ್ಲೇ ನನ್ ಪರ್ಸನಲ್ ಅದು. ಹೌದು, ನಾನು ರಿಲೇಶನ್ಶಿಪ್ ರಿಲೇಶನ್ಶಿಪ್ ಅಲ್ಲಿ ಇದ್ದೆ, ನಾನು ಫೋಟೋಸ್ ತೆಗೆದುಕೊಂಡೆ, ನಾನು ಮೆಸೇಜ್ ಮಾಡ್ದೆ.
ಹಾ ಹಾ,
ನೀನ್ ನನಗ್ ಮುಂಚೆ ನೀನ್ ಏನ್ ಮಾಡಿದ್ಯಾ ಅದನ್ನ ಏ ನೀನು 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 ನನ್ಗಿನ ಮುಂಚೆ, ನಾನ್ ಮಾಡಕ್ ಮುಂಚೆ ನೀನೇನ್ ಮಾಡ್ದೆ?
ಈ ತರ ಎಲ್ಲ ನೀನ್ ಮಾಡ್ಬೋದಾ? ನನಗ್ ಮೋಸ ಮಾಡ್ಬೋದಾ ಈ ತರ ಎಲ್ಲ ನೀನು?
ನೀನ್ ಅದನ್ನ ಒಪ್ಕೊಳ್ಳಿ. ನಾನೇನು ತಪ್ಪೇ ಮಾಡಿಲ್ಲ ಅಂತ ನೀನ್ ಹೆಂಗ್ ಹೇಳ್ತಿದ್ದೆ?
ಆಯ್ತಾ ನಿನ್ನ ಹತ್ರ ತೋರ್ಸು.
ನೀನ್ ತಪ್ಪು ಮಾಡಿಲ್ಲ ಅಂತ ಹೆಂಗ್ ಹೇಳ್ತಿದ್ದೆ ನೀನು?
ನಾನೇನ ತಪ್ಪು ಮಾಡಿದ್ರೆ ನಿನ್ನ ಹತ್ರ ಪ್ರೂಫ್ ಇದ್ರೆ ತೋರ್ಸು.
ಏನೋ ಪ್ರೂಫ್ ತೋರ್ಸೋದು? ಇರು, ನಿನ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ನಿನ್ ಫ್ರೆಂಡ್ಸ್ಗೆ ಕಾಲ್ ಮಾಡ್ತೀನಿ, ಅವ್ರ ಬಾಯಲ್ಲೇ ಹೇಳಿಸ್ತೀನಿ.
ತೋರ್ಸೆ, ನೀನ್ ತೋರ್ಸೆ, ತೋರ್ಸೆಮ್ಮು,
ಎದ್ರುಕೊಳ್ಳೋ ಸೀನೇ ಇಲ್ಲ. ನಿನ್ನಿಂದ ಎದ್ರುಕೊಂಡು ನಾನೇನ್ ಬದುಕ್ತಿಲ್ಲ. ಹೇಳ್ತಿದ್ಯಲ್ಲ ನೀನ್ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಮೂರ್ ಜನ ಬಿಟ್ಟು ಓಡೋದು ಓಡೋದು ಅಂತ. ಯಾವ ಮೂರ್ ಜನ ಬಿಟ್ಟು ಓಡೋಗಿದ್ದೀನಿ ನಾನು?
ನೀನ್ ತೋರ್ಸೆ, ನೀನು ಪ್ರೂಫ್ ತೋರ್ಸು.
ಹಾ, ನನ್ ಮಗಳ್ ನಾನು ಕರ್ಕೊಂಡ್ ಬಂದಿದ್ದೀನಿ. ರಾಜ ರೋಷಾಗೆ ಇಲ್ಲಿ ಬಸವಪುರದಲ್ಲೇ ಬದುಕ್ತಾ ಇದೀನಿ. ನಿನ್ಗೆ ಅಷ್ಟು ಧೈರ್ಯ ಇರೋ ನೀನ್ ಬರ್ಬೇಕಿತ್ತು ಸ್ವಂತ ಮನೆ ಹತ್ರ. ನೀನು ಆ ಮನೆ ಎದುರಿಗೆ ಬಂದು ಮಾತಾಡ್ಬೋದಾಗಿತ್ತು.
ಬಂದಿದ್ನಲ್ಲ.
ಎಲ್ಲಿದಾರೋ ಗೊತ್ತಿಲ್ಲ, ಎಲ್ಲಿ ಹೋಗ್ಬಿಟ್ಟಿದಾರೋ ಗೊತ್ತಿಲ್ಲ. ಆ ಕಾರುಗಳು ಹಾಕೊಂಡು ನಾನು ಹುಡುಕ್ತಾ ಇದಾರೆ, ನಾನ್ ಬೆದರಿಕೆ ಹಾಕ್ತಿದ್ರೆ. ಅವತ್ತು ಗುರುವಾರ ಬೆಳಗ್ಗೆ ಬಂದು ಏನಂತ ಹೇಳ್ಬಿಟ್ಟೆ ಹೋದೆ ನೀನು?
ಹ್ಮ್ ಹ್ಮ್
ಏನಂತ ಹೇಳ್ಬಿಟ್ಟು ಹೋದೆ ನೀನು?
ಏನಂತ ಹೇಳ್ದೆ ಹೇಳಿ?
ಬಂದು ಮನೆಗ್ ಬಂದ್ಬಿಟ್ಟು ನೀನು ಸಂಜೆ ಒಳಗಡೆ ನೀನ್ ಮಾನ ಮರ್ಯಾದೆ ತೆಗಿತೀನಿ, ಬಂದ್ರೆ ಸರಿ ನೀನು, ಇಲ್ಲಾಂದ್ರೆ ನೋಡ್ಕೊ ನೀನ್ ಸ್ವಂತ ಏನಾದ್ರು ಒಂದ್ ಹೆಚ್ಚು ಕಮ್ಮಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಹೋಗಲ್ಲ. ಬಾ, ಮನೆ ಸಿ ಸಿ ಕ್ಯಾಮ್ರಾ ಐತೆ, ತೋರಿಸ್ತೀನಿ.
ಆಯ್ತು ತೋರ್ಸಮ್ಮ, ನಾನು ಆ ತರ ಮಾತಾಡಿದ್ರೆ ತೋರ್ಸಮ್ಮ, ಅದಕ್ಕೂ ತಲೆ ಬಗ್ತೀನಿ.
ಅವತ್ತು ಹ್ಮ್ ಅವತ್ತು ಸ್ವಂತ ಮನೆ ನಾನು ಮಹಿಳಾ ಸ್ಟೇಷನ್ ಹೇಳಗಂಟ ಕೇಳು.
ನಾನು ಮನೆಗ್ ಬಂದಿ ಅಂತ ನಿಜ ಲೀಲಾ, ಬಂದ್ಬಿಡು, ಇವರೆಲ್ಲ ಸರಿ ಇಲ್ಲ. ಹಾ
ಇವಾಗ ಇಷ್ಟೊತ್ತು ನೀನ್ ಮಾತಾಡ್ದೆ, ಇವಾಗ ನಾನ್ ಮಾತಾಡ್ತಾ ಇದೀನಿ ತಾನೆ, ಹೇಳಗಂಟ ಕೇಳಿಲಿ.
ಹಾ ಆಯ್ತು ಹೇಳಮ್ಮ.
ಏನೋ ನಾವತ್ತು ಮಹಿಳಾ ಸ್ಟೇಷನ್ ಬಂದು ಕಂಪ್ಲೇಂಟ್ ಕೊಟ್ಬಿಟ್ಟು ನಾನು ನಾನು ಸ್ಟ್ರೈಟ್ ಯಾರ ಮನೆಗೆ ಹೋದೆ? ಸ್ವಂತ ಮನೆಗೆ ಹೋದೆ ತಾನೆ ನಾನು.
ಹಾ ಹೌದು.
ಅವತ್ತೇನು ಬಂದೆ ನೀನ್ ಅಲ್ಲಿಗೆ?
ಹ್ಮ್, ಏಂತಕ್ಕೆ ಹೋಗಿದ್ದು ಅವ್ರ ಮನೆಗೆ?
ನಾನೆಲ್ಲ ಎಳ್ದಾಡ್ಕೊಂಡು ಕರ್ಕೊಂಡ್ ಬಂದೆ ತಾನೆ ನೀನು. ಕರ್ಕೊಂಡ್ ಬಂದಿದ್ದಾದ್ರೆ ಸ್ವಾಮಣ್ಣ ಮನೆ ಹತ್ರ ಕುತ್ಕೊಂಡಿದ್ದಾದ್ರೆ ನಿನ್ ಫ್ರೆಂಡ ಹೇಳದ್ನಲ್ಲ ಚಂದ್ರು ಅಂತ ಅಂದ್ಬಿಟ್ಟು, ಅವ್ನ್ ಮಂಜು ಹೋದಾಗ ಸಿಸ್ಟರ್ ಮಂಜು ಹೋದ್ರೆ ಸಾಯಿಸ್ಬಿಡ್ತೇನೆ ಸಿಸ್ಟರ್, ನೀವು ಹೋಗ್ಬೇಡಿ ಅಂತ ಅಂದ್ಬಿಟ್ಟು.
ಅವ್ರ ಮನೆಗೆ ಏಂತಕ್ಕೆ ಹೋಯ್ತೀಯಾ ನೀ? ಹಾ ಹೌದಾ, ಲೈನ್ ತಗೊಳ್ಳ ಅವ್ರನ್ನ?
ಹಾ ಇಲ್ಲ ಏ ಇವಾಗ ಸಾವಿರ ಸುಳ್ಳು ಹೇಳ್ಬೋದು, ಸಾವಿರ ಸಾವಿರ ಸುಳ್ಳು ಹೇಳ್ಬೋದು.
ಚಂದ್ರು ಲೈನ್ ತಗೊಳ್ಳ, ಚಂದ್ರನ್ ಲೈನ್ ತಗೊಳ್ಳ.
ಯಾಕಂದ್ರೆ ಅವರೆಲ್ಲ ನೀನ್ ಸಪೋರ್ಟ್ ಮಾಡ್ತಾರೆ, ಸಾವಿರ ಸುಳ್ಳು ಹೇಳ್ಬೋದು. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಲ್ಲ.
ಹ್ಮ್
ರಾಜ ಕಾನೂನು ರೀತಿಯಲ್ಲೇ ಹೋಗ್ತೀನಿ ಅಂತ ಆಯ್ತಾ?
ಹ್ಮ್
ಸತ್ರು ಬರ್ತಾರೆ ಇವನ್ ಜೊತೆನಾ?
ಹ್ಮ್
ಏನ್ ಮಾಡ್ತೀಯ ಮಾಡ್ಕೊಳ ನೀನು? ಇಲ್ಲ ಎಷ್ಟೋ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂತೀಯ ನೀನು?
ಹ್ಮ್
ಹಾಕ ಹೋಗು, ನಿನ್ ಕೈಲಿ ಏನಾಗುತ್ತೆ ಮಾಡ್ಕೊ ಹೋಗು. ನನ್ ಕಾನೂನು ರೀತಿಯಲ್ಲಿ ನಾನು ಏನ್ ಮಾಡ್ಬೇಕು ನಾನು ಮಾಡ್ಕೊಂತೀನಿ.
ಹ್ಮ್
ಇಷ್ಟೆಲ್ಲ ನೀನ್ ಮಾನ ಮರ್ಯಾದೆ ತೆಗ್ದಿದ್ದನ್ನ ನೀನು ಉಳಿಸ್, ನೀನ್ ನನ್ನ ಉಳಿಸ್ತೀಯ ಹೇಳೋ ಗ್ಯಾರಂಟಿ ನನ್ಗೆ? ಹೇಳು, ನೀನ್ ನನ್ನ ಉಳಿಸ್ತೀಯ ಅನ್ನೋದು ಏನ್ ಗ್ಯಾರಂಟಿ?
ಹಾ
ನೀನ್ ತಪ್ಪೆಲ್ಲ ಮರೆ ಮಾಡ್ಬಿಟ್ಟು ನೀನ್ ನನ್ ತಪ್ಪನ್ನ ಎತ್ತಿ ಹೈಲೈಟ್ ಮಾಡ್ಬೇಡ ನೀನು.
ಹಾ ಹಾ
ಮೀಡಿಯಾದವ್ರು ಕೇಳ್ತಿದ್ದಾರೆ ತಾನೇ ಅವರು. ಹೇಳು ನೀನ್ ಅವ್ರ ಹತ್ರ ನಾನು ತಪ್ಪು ಮಾಡಿದೀನಿ ಅಂತ ಅಂದ್ಬಿಟ್ಟು. ಯಾಕೆ ನೀನು ಬಾಯಿಲ್ವಾ ನಿನ್ಗೆ?
ನಾನು ಏನ್ ತಪ್ಪು ಮಾಡಿದ್ ಪ್ರೂಫ್ ತೋರ್ಸಲಿಲ್ಲ ಲೀಲಾ, ಪ್ರೂಫ್ ತೋರ್ಸಮ್ಮ, ನಾನು ಒಪ್ಕೊಂತೀನಿ.
ತಪ್ಪು ಮಾಡಿದೀನಿ ಅಂತ ಒಪ್ಕೊ ಇದೀನಿಲ್ಲ ನೀನು? ಯಾಕೆ ನೀನು ಏ ಇವಾಗ ಒಪ್ಕೊಳ್ಳೋದಲ್ಲ ನೀನು.
ಮಾತಾಡು
ಪ್ರೂಫ್ ಸಮೇತ ನಾನು ತೋರಿಸ್ಬಿಡ್ತೀನಿ. ಬೇಡ ನಾನು ಸುಮ್ಮನೆ ನಿನ್ ಮಾನ ನನ್ನ ಮಾನ ಮರ್ಯಾದೆ ಇಷ್ಟು ಹರಾಜಾಗ್ತಿದ್ಯಲ್ಲ ನೀನು.
ಮಾತಾಡು
ನಿನ್ನ ಮಾನ ಮರ್ಯಾದೆ ನೋಡ್ಕೊ, ನಾನು ಹೆಂಗ್ ತೆಗಿತೀನಿ ಅಂತ ಅಂದ್ಬಿಟ್ಟು ಒಂದೊಂದು ಬೇಡ ನೋಡು.
ಮಾತಾಡು
ಆಮೇಲೆ ಮಕ್ಕಳಿದ್ದಾರೆ, ಮಕ್ಕಳು ಕರ್ಕೊಂಡು ಹೋಗಿದ್ಯಾ, ಮಕ್ಳ ಜೀವನ ಮಾತಾಡ್ಬೇಡ ನೀನು. ಎಂತ ಇದೀನಿ, ಪ್ರತಿಯೊಂದು ವಿಡಿಯೋ ಸಮೇತ ತೆಗೆಸ್ಬಿಡ್ತೀನಿ. ಸುಮ್ಮನೆ ಬೇಡ, ಮಕ್ಳು ಬಂದು ನೋಡ್ಕೊಂಡು ಹೋಗ್ಲಿ ಅಂತ ಸುಮ್ಮನೆ ನೋಡು ನೋಡು, ನನ್ನ ಇದು ನೀನು ಮಾತಾಡ್ಬೇಡ ನೀನು.
ಆಯ್ತು ತಗ್ಸು.
ನಂದು ಹೈಲೈಟ್ ಮಾಡಿದೀನಿ, ಪ್ರತಿಯೊಂದರಲ್ಲೂ ನಂದೇ ಬರ್ತೈತೆ. ಇವ್ಳು ತಪ್ಪು, ಇವ್ಳದೇ ತಪ್ಪು, ಇವ್ಳದೇ ತಪ್ಪು. ನೀನ್ ನೀನ್ ಏನ್ ತಪ್ಪು ಮಾಡಿದ್ದಿ? ನೀನ್ ಕರೆಕ್ಟಾಗಿ ನೋಡ್ಕೊಂಡಿದ್ರೆ ನಾನ್ ಏನಕ್ಕೆ ಬರ್ತಿದ್ದೆ? ನಾನು ನಾನ್ ಏನಕ್ಕೆ ಬರ್ತಿದ್ದೆ?
ಆಯ್ತು ತೋರ್ಸೆ. ಹ್ಮ್
ಹೊಡ್ದು ಹೊಡ್ದು ಅಷ್ಟೇ ಹಿಂಸೆ ಕೊಟ್ಟಿದ್ದಲ್ಲ, ಅದೇ ಒಬ್ಬ ಸುಷ್ಮಾ ಮೇಲೆ ಹೇಳ್ತಿದ್ಯಲ್ಲ ನೀನು. ಅವತ್ತು ಸಾಯಂಕಾಲ ಮಲಗ್ತಿದ್ದಲ್ಲ, ಅವತ್ತು ಅವಳ ಕಡೆ ಓಡ್.
ಓಕೆ, ಸಾಕು, ಇನ್ನೇನು ಅವ್ರವರೇ ಮಾತಾಡ್ಕೊಂಡ್ರು, ಅವ್ರವರೇ ಇದಾಯ್ತು.
ನೋಡೋಣ, ಈಗ ಎಲ್ಲರ ಆಸೆ ಆಕಾಂಕ್ಷೆ ಕೂಡ ಒಂದೇ, ಒಟ್ಟಾಗ್ಲಿ ಸಂಸಾರ ಮಾಡ್ಲಿ ಅಂತ ಅಷ್ಟೇ,
ಆಕಾಂಕ್ಷೆ ಹ್ಮ್ ಹ್ಮ್ ಚೆನ್ನಾಗಿರ್ಲಿ ಅಂತ ಅಷ್ಟೇ. ನಾವ್ ಯಾರಿಗೂ ಅವಮಾನ ಮಾಡ್ಬೇಕು, ಇದು ಮಾಡ್ಬೇಕು, ಅದ್ ಮಾಡ್ಬೇಕು ಅಂತಿಲ್ಲ.
ಮತ್ತೇನಲ್ಲ.
ಓಕೆ, ಮುಂದಿನ ಸುದ್ದಿ ಹತ್ರ ಹೋಗೋಣ. ಎಸ್, ಬಹಳ ಪ್ರಮುಖವಾದಂತ ಸುದ್ದಿ. ಈ ಸುದ್ದಿಯನ್ನ ನಾನು ನಿನ್ನೆ ತಗೊಂಡಿದ್ದೆ, ಬಟ್ ಇವತ್ತು ಅಗಾಧವಾಗಿ ತಗೊಬೇಕು. ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆಗೆ ಪ್ಲಾನ್, ಹಲ್ಲೆಗಲ್ಲ ಹಲ್ಲೆಗಲ್ಲ ಕೊಲೆ ಮಾಡೋದಕ್ಕೆ ಪ್ಲಾನ್ ಹಾಕ್ತಾ ಇದಾರೆ ಇಲ್ಲಿ. ಪುನೀತ್ ಕೆರೆಹಳ್ಳಿ ಗೋಪಿ ಗೌಡರ ಮೇಲೆ ಹಲ್ಲೆಗೆ ಸ್ಕೆಚ್ ಹಾಕಿದ್ರ. ಹಿಂದೂ ಕಾರ್ಯಕರ್ತರನ್ನ ಹೊಡಿತೀವಿ, ಸಾಯಿಸ್ತೀವಿ ಅನ್ನೋ ವಿಡಿಯೋ ವೈರಲ್ ಆಗ್ತಿದೆ. ಬೆಂಗಳೂರಿನ ಜೆಪಿ ರೋಡ್ ನಲ್ಲಿ ಹೊಡೆದಾಕ್ತೀವಿ, ನೀವು ನಮ್ಮನ್ನ ಜೈಲಿಂದ ಬಿಡಿಸ್ಕೊಂಡು ಬನ್ನಿ, ನಿಮ್ದೇ ಗೌರ್ಮೆಂಟ್ ನಮ್ದೇ ಗೌರ್ಮೆಂಟ್, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಓಪನ್ ಸ್ಟೇಟ್ಮೆಂಟ್ಗಳು. ಅನ್ಯ ಕೋಮಿನ ಯುವಕರು ಮಾತಾಡಿದ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಬಿಜೆಪಿ ಕೂಡ ಈ ವಿಚಾರವಾಗಿ ಟ್ವೀಟ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ವೈರಲ್ ಆಗಿದೆ. ನಮ್ಮದೇ ಸರ್ಕಾರ ಅಂದಿದ್ಯಾಕೆ ಅನ್ಯ ಕೋಮಿನ ಯುವಕರು? ಇಲ್ಲಿ ಸಾಕಷ್ಟು ಪ್ರಶ್ನೆಗಳು ನಿರ್ಮಾಣ ಆಗ್ತಾ ಇದೆ. ಈ ರೀತಿಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಈ ವಿಡಿಯೋ ಹರಿಬಿಟ್ಟಿರೋದು ಯಾರು, ಜೊತೆಗೆ ಈ ವಿಡಿಯೋದಲ್ಲಿ ಮಾತನಾಡಿರೋರು ಯಾರು? ಈ ಬಗ್ಗೆ ಒಂದು ಬಾರಿ ಆದರೂ ಆ, ಮಾನ್ಯ ರಾಜ್ಯ ಸರ್ಕಾರ ಸೀರಿಯಸ್ ಆಗಿ ತಗೊಂಡು, ಗಂಭೀರವಾಗಿ ತಗೊಂಡು ನೀವೇನಾದ್ರೂ ಇದ್ರ ಬಗ್ಗೆ ಆ ಒಂದು ಚೂರಾರು ಚೂರಾರು ಕ್ರಮ ತೆಗೆದುಕೊಳ್ಳುವಂತ ಕೆಲಸ ಮಾಡಿದ್ರ ಇಂಥವ್ರನ್ನ ಇಂಥವ್ರು ಇವರೆಲ್ಲ ಕೊಲೆಗಡುಕರು ಅಂತಾನೆ ಹೇಳ್ಬೋದು. ಜನ ಮಾತಾಡ್ತಾ ಇದ್ದಾರೆ ಇವರೆಲ್ಲ ಕೊಲೆಗಡುಕರು ಅಂತ, ಇವ್ರು ನೀಚ ಮನಸ್ಥಿತಿಯವರು ಅಂತ ಜನ ಮಾತನಾಡ್ತಿದ್ದಾರೆ. ಈಗಲೂ ಕೂಡ ನೋಡಿ, ಕೆಟ್ಟದಾಗಿ ಬೈಯೋದ್ ಬೇರೆ ನಿಕೇಶ್, ಕೆಟ್ಟದಾಗಿ ಬೈಯೋದ್ ಬೇರೆ, ಒಬ್ಬರ ಬಗ್ಗೆ ನಿನ್ಸೋದ್ ಬೇರೆ. ಆದ್ರೆ ಕೊಲೆ ಮಾಡ್ತೀವಿ ಅಂತ ಓಪನ್ ಆಗಿ ಹೇಳ್ತಾರೆ, ಹೊಡೆದಾಕ್ತೀವಿ ಅಂತ ಓಪನ್ ಆಗಿ ಹೇಳ್ತಾರೆ, ನಮ್ದೇ ಗೌರ್ಮೆಂಟ್ ಅಂತಾರೆ. ಹಂಗಿದ್ಮೇಲೆ ಇವರು ಗೌರ್ಮೆಂಟ್ ಇನ್ನು ಎಷ್ಟರ ಮಟ್ಟಿಗೆ? ಯಾರ್ದ್ರಿ ಗೌರ್ಮೆಂಟು? ಯಾರ್ದು ಗೌರ್ಮೆಂಟು? ಇವ್ರದೇ ಗೌರ್ಮೆಂಟು ಅಂದ್ರೆ ಯಾವ ಗೌರ್ಮೆಂಟು? ಏನ್ ಅರ್ಥ ಅದು? ಒಂದು ಸಲ ನೋಡೋಣ ನಿಕೇಶ್, ಈ ವಿಡಿಯೋ ಒಂದ್ಸಲ ಪ್ಲೇ ಮಾಡಿ. ಆ ಉರ್ದುವಿನಲ್ಲಿದೆ ಅದು ವಿಡಿಯೋ, ಒಂದ್ಸಲ ಪ್ಲೇ ಮಾಡಿ, ಒಂದ್ಸಲ ವಿಡಿಯೋ ಪ್ಲೇ ಮಾಡಿ. ಆ ವಿಡಿಯೋ ನೋಡಿ ಗೊತ್ತಾಗುತ್ತೆ ನಿಮಗೆ.
अपने का नहीं, तुम्हारे में जज्बा रहा तो निकलो, तुम ना बुला ले जाओ तो बुला ले आने की जवाबदारी मेरी सिराज की। घर में शांति को चोदों पुनीत के हಳ್ಳಿ की ಗೋಪಿ ಗೌಡ की। चलो ठीक है।
तक हमें जपने का नहीं, तुम्हारे में जज्बा रहा तो निकलो, तुम ना बुलाने जाओ तो बुलाने आने की जवाबदारी मेरी सिराज की। दायरे में शांति को चोर पुनीत के रहने की गोपी गौड़ा की चलो जी।
ಓಕೆ, ಈ ರೀತಿಯಾಗಿ ಹೊಡೆದಾಕ್ತೀನಿ ಕೊಲ್ತೀನಿ ಅಂತ ವ್ಯಕ್ತಿ ಯಾರೇ ಆಗಿರ್ಲಿ, ಧರ್ಮ ಯಾವುದೇ ಆಗಿರ್ಲಿ, ಈ ರೀತಿಯಾಗಿ ಹೊಡೆದಾಕ್ತೀನಿ ಕೊಲ್ತೀನಿ ನಮ್ದೇ ಗೌರ್ಮೆಂಟ್ ಅಂತ ಹೇಳ್ತಾರೆ ಅಂದ್ರೆ ಏನ್ ನಿಕೇಶ್ ಇದು? ನಿಮ್ಗೆ ಏನ್ ಅರ್ಥ ಇದು ಅಂತ, ಏನ್ ಸಂದೇಶ ಸಿಗ್ತಾ ಇರೋದು ಇದು ಸರ್ಕಾರದಿಂದ, ಏನ್ ಸಂದೇಶ ಅಂತ?
ಒಂದ್ ಗಾದೆ ಮಾತಿದೆಯಲ್ಲ, ಸಲಿಗೆ ಬಿಟ್ರೆ ನಾಯಿ ಅದೇನೋ ಮಾಡತ್ತಂತ, ಹಂಗಾಯ್ತು ಪರಿಸ್ಥಿತಿ.
ಹ್ಮ್
ಯಾಕಂತ ಹೇಳಿದ್ರೆ ಪ್ರತಿಯೊಂದು ಹಂತದಲ್ಲೂ ಕೂಡ ಇವರು ಬೇರೆ ಬೇರೆ ವಿಚಾರಗಳನ್ನ ನಾವು ನೋಡ್ತಾ ಇದ್ವಿ. ಅದು ಹಿಂದೂ ಆಗ್ಲಿ ಅಥವಾ ಮುಸ್ಲಿಂ ಆಗ್ಲಿ, ಸುಮೋಟೋ ಕೇಸ್ ಹಾಕೊಂಡು ಅಂತವ್ರ ಮೇಲೆ ಕೇಸನ್ನ ಹಾಕೊಂಡು ಜಡಿಬೇಕು, ಕಾನೂನು ಕ್ರಮವನ್ನ ಮಾಡ್ಬೇಕಾಗತ್ತೆ.
ಎಸ್, ಯಾರೇ ಆಗಿರ್ಲಿ. ಹ್ಮ್ ಹ್ಮ್ ಹ್ಮ್
ಸೊ ಇವರು ಸುಖ ಸುಮ್ನೆ ಏನು ಬಾಯಿಗೆ ಬಂದಂಗೆಲ್ಲ ಮಾತಾಡ್ತಾರೆ. ಅವ್ನು ಇವನ್ ಕೊಲೆ ಮಾಡ್ತಾನಂತೆ, ಇವನ್ ಅವನ್ ಕೊಲೆ ಮಾಡ್ತಾನಂತ ಹೇಳ್ತಾರೆ. ಇವ್ರು ಯಾರೋ ಕೊಲೆ ಮಾಡಿದಂತ ಸಂದರ್ಭದಲ್ಲಿ ಅವ್ನ್ ಬಿಡ್ಸ್ಕೊಂಡ್ ಬರೋಕೆ ಇನ್ನೊ ಇನ್ನೊಬ್ಬ ಯಾವನೋ ಪ್ರಭಾವಿ ವ್ಯಕ್ತಿ ಎಂ ಎಲ್ ಎನ್ ಎಂ ಪಿ ಅವರು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾರ ಅಂತ ಹೇಳಿದ್ರೆ ಪಬ್ಲಿಕ್ ಅಲ್ಲಿ ಇವರೆಲ್ಲ ಹೊಟ್ಟೆಗೆ ಅನ್ನ ತಿಂತಾರ ಅಥವಾ ಬೇರೆ ಏನ್ ತಿಂತಾರ ಅಂತ.
ಹ್ಮ್ ಹ್ಮ್
ಏನಕ್ಕಂತ ಹೇಳಿದ್ರೆ ಕಾನೂನು ಸುವ್ಯವಸ್ಥೆಯನ್ನ ಹಡ ಹದಗೆಡುವಂತ ಪ್ರಯತ್ನ ಇವರೆಲ್ಲರೂ ಕೂಡ ಮಾಡ್ತಾ ಇರುವಂತದ್ದು. ಅಂದ್ರೆ ಸುಖ ಸುಮ್ನೆ ಒಬ್ಬ ಹಿಂದೂ ಕಾರ್ಯಕರ್ತರೇನೋ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವ್ರನ್ನ ಮುಗಿಸ್ಬಿಡುವಂತ ಪ್ಲಾನ್. ಹಾಗಾದ್ರೆ ಇವರೆಲ್ಲ ಸಮಾಜಕ್ಕೆ ಎಷ್ಟು ಮಟ್ಟಿಗೆ ಮಾರಕ ನೋಡಿ.
ಹ್ಮ್
ಈಗ ಹಿಂದೂ ಮುಖಂಡ ಅಂತ ಕರ್ಸ್ಕೊಳ್ತಿದ್ದಾರೆ ಯಾರು, ಪುನೀತ್ ಕೆರೆಹಳ್ಳಿ.
ಹ್ಮ್ ಹ್ಮ್
ಈತನ್ನು ಮುಗಿಸೋದು ಒಂದೇ, ನಾಳೆ ಹಾಗೆ ಹಾಗೆ ಒಂದೊಂದೇ ಮುಖಂಡರನ್ನು ಮುಗಿಸುವಂತ ಪ್ರಯತ್ನ ಆಗುತ್ತೆ.
ಹೌದು, ಅವ್ರಿಗೆ ಇವರು, ಇವ್ರಿಗೆ ಅವರು.
ನಾಳೆ ಎಂ ಎಲ್ ಎ ಎಂ ಪಿಗಳನ್ನ ಹಾಗೆ ತಲೆ ಇಡುವಂತ ಕೆಲಸವನ್ನು ಇವ್ರು ಮಾಡ್ತಾರೆ, ಮಾಡದೇ ಇರ್ತಾರಾ?
ಹ್ಮ್ ಹ್ಮ್
ಪಬ್ಲಿಕ್ ಪ್ಲೇಸ್ ಅಲ್ಲಿ ಕೂತ್ಕೊಂಡು ಈ ರೀತಿಯಾಗಿ ಸ್ಕೆಚ್ ಹಾಕ್ತಾರೆ ಅಂತ ಹೇಳಿದ್ರೆ ಇವರ ಬ್ಯಾಕ್ ಗ್ರೌಂಡ್ ಏನು, ಒದ್ದು ಒಳಗಡೆ ಹಾಕಿ ಇವರ ಹಿನ್ನೆಲೆ ಏನು ಅಂತ ಫಸ್ಟ್ ಚೆಕ್ ಮಾಡ್ಬೇಕಾಗತ್ತೆ. ಇವ್ರಿಗೇನು, ಇವರ ಬ್ಯಾಕ್ ಗ್ರೌಂಡ್ ಏನು, ಇದೇ ಕೆಲಸ ಇವ್ರ ಹಿಂದೆ ಎಷ್ಟು ಮಾಡಿದ್ದಾರೆ,
ಟ್ವೆಂಟಿ ಫೋರ್ ಅವರ್ಸ್ ಆಗ್ತಾ ಬಂತು ವಿಡಿಯೋ ಅಪ್ಲೋಡ್ ಆಗಿ, ಈವರೆಗೂ ಕೂಡ ಏನು ಕ್ರಮ ಇಲ್ಲ.
ಅವ್ರು ಯಾಕೆ ಕ್ರಮ ಆಗ್ತಿಲ್ಲ ಹಾಗಾದ್ರೆ?
ಮಾನ್ಯ ಗೃಹ ಮಂತ್ರಿಗಳೇ,
ಅಂದ್ರೆ ಸಪೋರ್ಟಾ, ಓಲೈಕೆ ರಾಜಕಾರಣನ? ಹಾಗಾದ್ರೆ ಓಲೈಕೆ ರಾಜಕಾರಣ ಮಾಡೋದಿದ್ರೆ ಪಬ್ಲಿಕ್ ಅಲ್ಲಿ ಹೇಳ್ಬಿಡಿ, ನೀವು ಮೀಡಿಯಾ ಮುಂದೆ ಹೇಳ್ಬಿಡಿ, ನಾವು ಓಲೈಕೆ ರಾಜಕಾರಣ ಮಾಡ್ತಾ ಇದ್ವಿ ಏನಪ್ಪಾ ಅಂತ ಕೇಳ್ಬಿಡಿ.
ಏನ್ ಮಾಡ್ತಾ ಇದ್ದೀರಾ ನೀವು? ಹ್ಮ್ ಹ್ಮ್
ಸುಮ್ಮನೆ ಬಂದ್ಕೊಂಡು ನಾವು ಅಂತವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ತೀವಿ, ಕಾನೂನು ಕ್ರಮವನ್ನ ತೆಗೆದುಕೊಳ್ತೀವಿ, ವಿಡಿಯೋ ನೋಡ್ತೀವಿ, ಎಫ್ ಎಸ್ ಎಲ್ಗೆ ಕಳಿಸ್ತೀವಿ, ಇದು ಮಾತಲ್ಲ.
ಹ್ಮ್ ಹ್ಮ್
ಫಸ್ಟ್ ಅಂತವ್ರನ್ನ ಒದ್ದು ಒಳಗಡೆ ಹಾಕ್ಬೇಕು, ಆಮೇಲೆ ಮಾತಾಡ್ಬೇಕು, ಕಠಿಣ ಕ್ರಮ ಏನು ಅಂತ ಆಮೇಲೆ ತೋರಿಸ್ಬೇಕು.
ಹ್ಮ್
ಇಂಥವ್ರು ಹೀಗೆ ಬಿಡ್ತಾ ಹೋದ್ರೆ ಸಮಾಜದಲ್ಲಿ ದೊಡ್ಡ ಮಟ್ಟದ ಮಾರಕ ಇದು, ಒಂಥರ ಕ್ಯಾನ್ಸರ್ ಎಲ್ಲ ಇದೆ ಅಲ್ವಾ, ಆ ತರ ಮಾರಕ ಆಗತ್ತೆ.
ಹ್ಮ್
ಸುಖ ಸುಮ್ನೆ ಯಾರೋ ಸಿಗ್ತಾರಂತ ಹೇಳಿ ಕೊಚ್ಚಿ ಕೊಲ್ತಾರಂತ ಹೇಳಿದ್ರೆ ಇವ್ರ ಹಿನ್ನೆಲೆ ಏನು? ಫಸ್ಟ್ ಆಫ್ ಆಲ್ ಇವ್ರನ್ನ ಕೇಸ್ ಹಾಕೊಂಡು ಇವ್ರನ್ನ ಹಿನ್ನೆಲೆ ನೋಡ್ಬೇಕಾಗುತ್ತೆ. ರೌಡಿ ಶೀಟ್ರಾ ಅಥವಾ ಇಂಥ ಕೆಲಸ ಹಿಂದೆ ಎಷ್ಟು ಮಾಡಿದ್ರು ಅಂತ.
ಅದೇ ಇವಾಗ ಕಾಡ್ತಾ ಇರೋ ಪ್ರಶ್ನೆಗಳು. ಯಾಕಂತಂದ್ರೆ ನೋಡಿ, ಹೊಡೆದಾಕ್ಬಿಡ್ತೀನಿ ಅಲ್ಲ, ಸಾಯಿಸ್ ಮಾರ್ನ ಮಾರ್ ಅಂತ ಬಳಸ್ತಾರೆ ಅಲ್ಲಿ.
ಹ್ಮ್ ಮತ್ತೆ ಬಿಡ್ಸ್ಕೊಂಡ್ ಬರೋಕ್ ಇನ್ಯಾರೋ ಬರ್ಬೇಕಂತೆ, ಸಪೋರ್ಟ್ ಮಾಡ್ಬೇಕಂತೆ.
ಹ ಹ್ಮ್ ಅಲ್ಲಲ್ಲ, ನಮ್ದೇ ಗೌರ್ಮೆಂಟ್ ಅಂತೆ, ಅಂದ್ರೆ ಅವ್ರದೇ ಗೌರ್ಮೆಂಟ್ ಅಂತೆ. ನಿಮ್ದೇ ಗೌರ್ಮೆಂಟ್ ಅಂದ್ರೆ ಏನರ್ಥ? ಅಂದ್ರೆ ಗೌರ್ಮೆಂಟ್ ಇವ್ರ ಕೆಳಗಿದ್ಯಾ, ಇವ್ರ ಕೆಳಗ್ ಗೌರ್ಮೆಂಟ್ ಇದಾರ?
ಹ್ಮ್
ಗೌರ್ಮೆಂಟ್ ಕೆಳಗೆ ಇವ್ರಿದಾರಾ ಅಥವಾ ಇವ್ರ ಕೆಳಗೆ ಗೌರ್ಮೆಂಟ್ ಇದೆಯಾ? ಮಾನ್ಯ ಗೃಹ ಮಂತ್ರಿಗಳು ಇದಕ್ಕೊಂದು ಸ್ಪಷ್ಟೀಕರಣ ಕೊಡಬೇಕು. ನೀವು ಗೌ ಇವ್ರ ಕೆಳಗಿದ್ದೀರಾ, ಇವ್ರ ಕೆಳಗಿದ್ದೀರಾ ಅಥವಾ ನಿಮ್ ಕೆಳಗೆ ಇವ್ರಿದಾರಾ ಅಥವಾ ನಾವೆಲ್ಲ ಯಾರು? ಹಂಗಾದ್ರೆ ನಮಗ್ ಗೌರ್ಮೆಂಟ್ ಅಲ್ವಾ, ನಮಗೆ ಯಾವ ಸರ್ಕಾರ ಹಾಗಾದ್ರೆ ಇದು?
ನೋಡಿ, ಮೊನ್ನೆನೂ ಹಾಗೆ ಆಯ್ತು.
ಛೇ.
ಮದ್ದೂರ್ನಲ್ಲಿ ನಡೆದಿರುವಂತಹ ಗಣೇಶ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ವಿಚಾರಕ್ಕೆ ಆಮೇಲೆ ಮುಸ್ಲಿಂ ಮುಖಂಡರು ಬಂದ್ಬಿಟ್ರು ಶಾಂತಿ ಸೌಹಾರ್ದತೆಯ ಸಭೆಗೆ.
ಹಾ ಹ್ಮ್
ಅವ್ರು ಹೇಳ್ತಾರೆ ಎಲ್ಲಾ ಮುಸ್ಲಿಮರು ಹಾಗಲ್ಲ, ಸೊ ಕೆಲವೊಂದಿಷ್ಟು ಜನ ಕ್ರಿಮಿಗಳಿದ್ದಾರೆ, ಅಂತವರಿಗೆ ಪಾಠ ಕಲಿಸ್ಬೇಕಂತ ಮುಸ್ಲಿಂ ಮುಖಂಡರು ಇದಕ್ಕೆಲ್ಲ ಮೇನ್ ಆಗಿ ಮಾತಾಡ್ಬೇಕಾಗತ್ತೆ ಅಂತ ಸಂದರ್ಭದಲ್ಲಿ ಅಂತವ್ರನ್ನ ಒದ್ದು ಒಳ ಹಾಕಿ ಅಂತ ಅವ್ರ ಬಾಯಲ್ಲೇ ಹೇಳಿಸ್ಬೇಕು.
ಹ್ಮ್ ಹ್ಮ್ ಹೌದು,
ಆಮೇಲೆ ಇದೆಲ್ಲ ಕರೆಕ್ಟ್ ಆಗುತ್ತೆ. ಇದನ್ನ ಹೀಗೆ ಬಿಡ್ತಾ ಹೋದ್ರೆ ಇಡೀ ಮುಸ್ಲಿಂ ಸಮುದಾಯಕ್ಕೆ ಕಳಂಕ, ಕೆಟ್ಟ ಹೆಸರು ಬರುತ್ತೆ.
ಅವರು ಮೇಲ್ನೋಟ ಕೇಳ್ತಾರೆ ಬಿಡಿ.
ಇಡೀ ಮುಸ್ಲಿಂ ಸಮುದಾಯಕ್ಕೆ ಕೆಟ್ಟ ಹೆಸರು ಬರುತ್ತೆ. ಒಂದಿಷ್ಟು ಕ್ರಿಮಿಗಳಿರ್ತವೆ, ಎಲ್ಲಾ ಸಮುದಾಯದಲ್ಲೂ ಒಂದಿಷ್ಟು ಕ್ರಿಮಿಗಳು ಇದ್ದೇ ಇರ್ತವೆ.
ಹ್ಮ್ ಹೌದು ಹೌದು.
ಸೊ ಇಲ್ಲಾಗ್ತಾ ಇರೋದು ಇಷ್ಟೇ, ಇವ್ರು ಮುಸ್ಲಿಂ ಮುಖಂಡರು ಏನಿದ್ರೆ ಅವ್ರು ಬಂದು ಮಾತಾಡ್ಬೇಕು, ಅಂತವ್ರ ವಿರುದ್ಧ ಕ್ರಮ ಆಗ್ಬೇಕು.
ಯಾ ನೋಡಿ ನಿಕೇಶ್, ಯಾವುದೇ ಒಬ್ಬ ಹಿಂದೂ ಆಗ್ಲಿ, ಯಾರೇ ಒಬ್ಬ ಅಲ್ಲ ನಾನು ಹೇಳೋದು, ಯಾರೇ ಒಬ್ಬ ಹಿಂದೂ ಆಗ್ಲಿ, ಯಾರೇ ಒಬ್ಬ ಮುಸ್ಲಿಂ ಆಗ್ಲಿ, ಈ ರೀತಿಯಾಗಿ ಹೇಳಿಕೆ ಕೊಡೋದು ಸರಿಯಲ್ಲ. ಇದು ಕಾನೂನಿಗೆ ವಿರುದ್ಧ. ಸರ್ಕಾರ ಇದ್ರ ಬಗ್ಗೆ ಎಷ್ಟು ಗಮನ ಹರಿಸಿತು? ಇವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಯಾಕೆ ಇನ್ನೂ ಆಗಿಲ್ಲ? ಸುಮೋಟೋ ಕೇಸ್ ದಾಖಲು ಮಾಡ್ಕೋಬೇಕಿತ್ತು. ಯಾರು ಇವರೆಲ್ಲ? ಇವರೆಲ್ಲ ಯಾರು? ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ? ದಮ್ಮಿಲ್ವಾ? ಮೀಟ್ರ್ ಇಲ್ವಾ? ಆಗಲ್ವಾ ನಿಮ್ ಕೈಲಿ? ಸಾಧ್ಯ ಇಲ್ವಾ? ಆಗಲ್ಲ ಅಂದ್ರೆ ಹೇಳಿ, ನಮ್ ಕೈಲಿ ಆಗಲ್ಲ ಅಂತ ರಾಜೀನಾಮೆ ಕೊಟ್ಟು ಮನೇಲಿ ಕೂತ್ಕೊಳ್ಳಿ.
ಅವರಿಗೆ ಸರ್ಕಾರ ಕೊಟ್ಟು ಬಿಡಿ.
ದಮ್ಮಿ ಆ ಅವ್ರಿಗೆ ಕೊಟ್ಬಿಡಿ ಸರ್ಕಾರ.
ಅವರೇ ಹೇಳ್ತಿದ್ರಲ್ಲ ಸರ್ಕಾರ ಅವ್ರದೇ ಅಂತ,
ಅವನೇ ಮುಖ್ಯಮಂತ್ರಿ, ಇವನೇ ಉಪಮುಖ್ಯಮಂತ್ರಿ, ವಿಡ ಅವನು ಅವನು ಗೃಹ ಮಂತ್ರಿ. ಕೊಟ್ಬಿಡಿ, ಕೊಟ್ಬಿಡಿ ನೀವು. ಆಗಲ್ಲ ಅಂತಂದ್ರೆ ಬೇರೆಯವರಿಗೆ ಅಧಿಕಾರ ಕೊಟ್ಟು, ದಮ್ಮು ಗುಂಡಿಗೆ ಇದ್ದವ್ರಿಗೆ ಅಧಿಕಾರ ಕೊಟ್ಟು ಹೋಗ್ಬಿಟ್ಟು ಮನೇಲಿ ಕೂತ್ಕೊಳ್ಳಿ, ನಿಮ್ಗೆ ಆಗಲ್ಲ ಅಂದ್ರೆ. ಈ ರೀತಿಯಾಗಿ ಜೆ ಪಿ ನಗರದಲ್ಲಿ ಹೊಡೆದಾಕ್ತೀನಿ, ಅಲ್ಲಿ ಹೊಡೆದಾಕ್ತೀನಿ, ಇಲ್ಲಿ ಹೊಡೆದಾಕ್ತೀನಿ ಅಂತ ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಡ್ತಿರ್ಬೇಕಾದ್ರೆ ಹಾ ಹೆಂಗೆ ಅದು?
ಪಬ್ಲಿಕ್ ನಲ್ಲಿ ಕೂತ್ಕೊಂಡು ಮಾತಾಡ್ತಾರಂತ ಹೇಳಿದ್ರೆ ಹಾಗಾದ್ರೆ ಇವರಿಗೆಲ್ಲ ಸಪೋರ್ಟ್ ಯಾರು ಅಂತ.
ಎಷ್ಟು ಎಲ್ಲಿಂದ ಧೈರ್ಯ, ಎಲ್ಲಿಂದ? ಓ ಅಂದ್ರೆ ನೀವು ಜನರಿಗೆ ಫ್ರೀ ಗ್ಯಾರಂಟಿಗಳನ್ನ ಕೊಟ್ಬಿಟ್ಟು ಕೊಲೆ ಮಾಡಿಸ್ತಾ ಇದ್ದೀರಾ, ಹೌದಾ? ಛೇ ಬಿಡಿ.
ಓಕೆ ಫೈನ್, ಈಗ ಮುಂದಿನ ಸುದ್ದಿಗೆ ಹೋಗೋಣ. ಬಹಳ ಪ್ರಮುಖವಾಗಿ ಗಮನಿಸಬೇಕಾಗತ್ತೆ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ತನಿಖೆ ನಡೀತಾ ಇದೆ, ತನಿಖೆಗೆ ಎಷ್ಟು ಮಟ್ಟಿಗೆ ಆಗಿದೆ ಅಂತ. ಇದೇ ಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಪಡೆದುಕೊಳ್ಳ ಹೋಗ್ತಾನೆ ಇದೆ. ಕೇರಳ ಯೂಟ್ಯೂಬರ್ಗೆ ಎಸ್ ಐ ಟಿ ಡ್ರಿಲ್ ಮಾಡಿದೆ ನಿನ್ನೆ. ಬುರುಡೆ ತನಿಖೆ ಎಂಟ್ರಿ ಆಗುತ್ತಾ ಹಾಗಾದ್ರೆ ಎನ್ಐಎ? ಧರ್ಮಸ್ಥಳ ಪರ ಆಂಧ್ರ ಡಿಸಿಎಂ ಬೆಂಬಲವನ್ನ ಕೊಟ್ಟಿದ್ದಾರೆ. ನಾಳೆ ಧರ್ಮಸ್ಥಳಕ್ಕೆ power star Pawan Kalyan entry ಆಗತ್ತೆ. ನೋಡಿ, ಬುರುಡೆ ಪ್ರಕರಣಕ್ಕೆ ದಿನಕ್ಕೊಂದು ಟ್ವಿಸ್ಟ್ ಇದು. ಕೇರಳ ಯೂಟ್ಯೂಬರ್ ಮನಾಫ್ನನ್ನ ತನಿಖೆಗೆ ಕರೆದಿದ್ದಾರೆ, ತನಿಖೆ ಕೂಡ ನಡೆಸಿದ್ದಾರೆ. ಬುರುಡೆ ತನಿಖೆಗೆ ಎನ್ಐಎ ಎಂಟ್ರಿ ಆಗುತ್ತಾ ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಸಾಕಷ್ಟು ಜನ ಪ್ರೆಷರ್ ಹಾಕ್ತಾ ಇದ್ದಾರೆ ಬಿಜೆಪಿ ಅವರು, ಹಾಗೆ ಸಾಕಷ್ಟು ಜನ ಸ್ವಾಮೀಜಿಯವರು ಹೇಳ್ತಾ ಇದ್ದಾರೆ ಎನ್ಐಎ ತನಿಖೆಯನ್ನ ಮಾಡಬೇಕಾಗತ್ತೆ.
ಆಲ್ರೆಡಿ ಈಗ ಇಡೀ ತನಿಖೆಯನ್ನ ನಡೆಸ್ತಾ ಇದೆ ಮನಿ ಲಾಂಡ್ರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಎನ್ ಐ ಕೂಡ ಬರಬೇಕಾಗತ್ತೆ. ಈ ಷಡ್ಯಂತ್ರ ಯಾರದ್ದು ಏನು ಅಂತ ಎಲ್ಲವನ್ನೂ ಕೂಡ ತನಿಖೆಯನ್ನು ನಡೆಸಬೇಕಾಗತ್ತೆ.
ಹೌದು.
ಬುರುಡೆ ಕಥೆಯನ್ನ ಕಟ್ಟಿದ್ರಲ್ಲ, ಬುರುಡೆ ಬಿಟ್ಟಿದ್ರಲ್ಲ, ಅವರೆಲ್ಲರೂ ಕೂಡ ಒಳಗಡೆ ಹಾಕ್ಬೇಕಾಗತ್ತೆ ಅಂತ ಈಗಾಗಲೇ ಸಾಕಷ್ಟು ಜನ ಕೂಡ ಅದನ್ನೇ ಕೇಳ್ಕೊಳ್ತಾ ಇದ್ದಾರೆ. ಸದ್ಯ ಈಗ ಇದೇ ವಿಚಾರಕ್ಕೆ ಈಗ ಆಂಧ್ರ ಕೂಡ ಎಂಟ್ರಿ ಕೊಡುತ್ತಾ? ಯಾಕಂತ ಹೇಳಿದ್ರೆ ಆಂಧ್ರ ಪ್ರದೇಶದ ಆಂಧ್ರ ಪ್ರದೇಶದ D C M Pawan Kalyan ಕೂಡ ನಾಳೆ ಧರ್ಮಸ್ಥಳಕ್ಕೆ ಬರ್ತಾರೆ ಅಂತ ಗೊತ್ತಾಗ್ತಾ ಇರುವಂತ ವಿಚಾರ. ಸೊ ಧರ್ಮಸ್ಥಳ ಪರ ಹಾಗಾದ್ರೆ ಆಂಧ್ರ ಪ್ರದೇಶ ಕೂಡ ಈಗ ಎಂಟ್ರಿ ಆಗತ್ತಾ ಅಂತ. ಸೊ ಇಲ್ಲಿ ಬಹಳ ಪ್ರಮುಖವಾಗಿ ಈಗ ಮನಾಫ್ ಏನು ಆರೋಪವನ್ನ ಮಾಡಿದ್ನಲ್ಲ ವಿಡಿಯೋ ಮುಖಾಂತರ, ಆ ಮನಾಫ್ನನ್ನ ನಿನ್ನೆ ತನಿಖೆಗೆ ಒಳಪಡಿಸಿದ್ದಾರೆ.
ಹ್ಮ್ ಹ್ಮ್
ಮನಾಫ್ ಕೂಡ ಸಾಕಷ್ಟು ಮಾತನಾಡಿದ್ದಾರೆ. ಫಸ್ಟ್ ಮೊನ್ನೆ ಬಂದಂತ ಸಂದರ್ಭದಲ್ಲಿ ಎಸ್ ಐ ಟಿ ಹಿಂದಿನ ಬಾಗಿಲಿಂದ ಬಂದು ತನಿಖೆಯನ್ನ ಮಾಡ್ಕೊಂಡು ಹೋದ್ರು, ಮಾಧ್ಯಮದ ಮುಂದೆ ಮಾತಾಡೋಕ್ ಬಂದಿಲ್ಲ. ನಿನ್ನೆ ಫ್ರಂಟ್ ಸೈಡ್ ಇಂದಲೇ ಬಂದು ಮಾತಾಡ್ಕೊಂಡು ಹೋದ್ರು. ಸೊ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ ಯೂಟ್ಯೂಬರ್ ಅಭಿಷೇಕ್ ಇರ್ಬೋದು, ಮನಾಫು, ಇವರೆಲ್ಲ ಯೂಟ್ಯೂಬ್ ಇಂದ ನಮ್ಗೇನು ಆದಾಯ ಬರುತ್ತೆ ಅಂತ ಹೇಳ್ಕೊಂಡು ಅಪಪ್ರಚಾರಗಳನ್ನ ಮಾಡಿದ್ದಾರೆ ಅಂತ ಧರ್ಮಸ್ಥಳ ಪರದವರು ವಾದವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇವೆಲ್ಲವೂ ಕೂಡ ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಸಂಗತಿ. ಎಸ್ ಐ ಟಿ ಅಧಿಕಾರಿಗಳು ತನಿಖೆಯನ್ನ ನಡೆಸ್ತಾ ಇದ್ರೆ ತನಿಖೆ ವೇಗ ಕೂಡ ಪಡೆದುಕೊಂಡಿದೆ. ಅದೇನ್ ರಿಪೋರ್ಟ್ ಅನ್ನ ಕೊಡುತ್ತೋ ಆ ರಿಪೋರ್ಟ್ಗೆ ಅನುಗುಣವಾಗಿ ನಾವು ಮತ್ತೆ ಮಾತಾಡ್ತೀವಿ ಇದ್ರ ಬಗ್ಗೆ.
ಎಸ್ ಓಕೆ. ಮುಂದೆ ಐವರ ಬುರುಡೆಗೆ ಬಿಸಿನೀರು ಕಾಯಿಸಿದ ಎಸ್ ಐ ಟಿ ಈಗ ಮಟ್ಟಣ್ಣ ಜಯಂತ್ ಯೂಟ್ಯೂಬರ್ಸ್ಗೆ ಡ್ರಿಲ್, ನಂಗೆ ಯಾವುದೇ ಹೆದರಿಕೆ ಇಲ್ಲ ಎಂದ ಮಂಜುನಾಥ್. ಆ, ನೋಡಿ, ಮೊಬೈಲ್ ಡೇಟಾ ರಿಟ್ರೀವ್ಗೆ ಎಸ್ ಐ ಟಿ ಪ್ಲಾನ್, ನನಗೆ ಯಾವುದೇ ಹೆದರಿಕೆ ಇಲ್ಲ ಅಂತ ಮನಾಫ್ ಹೇಳಿದ್ದಾನೆ. ಮನಾಫ್ ನನಗೆ ಯಾವುದೇ ಹೆದರಿಕೆ ಇಲ್ಲ ಅಂತ ಅವ್ನು ನೆನ್ನೆ ಹೇಳ್ತಾ ಇದ್ದಾನೆ. ನಾನು ಜಸ್ಟ್ ಇಲ್ಲಿ ಸುದ್ದಿ ಮಾಡಿದ್ದೀನಿ ಅಷ್ಟೇ, ಅದು ಬಿಟ್ಟು ನಾನು ಯಾವುದಕ್ಕೂ ಇಂಟರ್ಫಿಯರ್ ಆಗಿಲ್ಲ ಅಂತ ಆತ ಹೇಳ್ತಾ ಇದ್ದಾನೆ. ಮಟ್ಟಣ್ಣ ಜಯಂತ್ ಯೂಟ್ಯೂಬರ್ಸ್ಗೆ ಡ್ರಿಲ್ ಮಾಡ್ತಾ ಇರೋದು, ಮೊಬೈಲ್ ರಿಟ್ರೀವ್ಗೆ ಎಸ್ ಐ ಟಿ ಪ್ಲಾನ್ ಮಾಡಿಕೊಂಡಿದೆ. ಬನ್ನಿ, ಯೂಟ್ಯೂಬರ್ಸ್ಗೆ ಎಸ್ ಐ ಟಿ ಯಾವ ರೀತಿ ಡ್ರಿಲ್ ಮಾಡ್ತಾ ಇದೆ ಪಾಯಿಂಟ್ಸ್ ನೋಡುವ. ಬುರುಡೆ ತೆಗೆಯುವ ವಿಡಿಯೋ ಕೊಟ್ಟಿದ್ಯಾರು ಅನ್ನುವಂಥ ಪ್ರಶ್ನೆಗಳನ್ನ ಮಾಡ್ತಾ ಇರೋದಿಲ್ಲಿ. ಐವರು ಬುರುಡೆ ಬುರುಡೆಗೆ ಬಿಸಿನೀರು ಕಾಯಿಸಿದೆ ಎಸ್ ಐ ಟಿ, ಎಲ್ರಿಗೂ ಕೂಡ ಡ್ರಿಲ್ ಮಾಡ್ತಾ ಇರೋದು. ಆ ವಿಡಿಯೋ ಮಾಡುವಾಗ ನಾವು ಸಾಕ್ಷಿಯಾಗಿದ್ರಾ? ಬುರುಡೆ ತೆಗೆಯುವ ವಿಡಿಯೋ ಕೊಟ್ಟಿದ್ಯಾರು? ಬುರುಡೆ ಗ್ಯಾಂಗ್ ಸಂಪರ್ಕಕ್ಕೆ ನೀವು ಸಿಕ್ಕಿದ್ ಹೇಗೆ? ತಿಮರೋಡಿ ಮನೆಯ ಮೀಟಿಂಗ್ಗೆ ನೀವು ಹೋಗಿದ್ರಾ? ಸುಜಾತ ಭಟ್ಗೂ ನಿಮಗೂ ಯಾವ ರೀತಿ ಸಂಪರ್ಕ? ಕೇರಳ ಮಾಧ್ಯಮಕ್ಕೂ ಈ ಗ್ಯಾಂಗು ಸಂಪರ್ಕ ಕೊಂಡಿಯಾಗಿದ್ರಾ? ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇರೋದು. ಯಾಕಂತಂದ್ರೆ ಮನಾಫ್ ಅನ್ನೋನು ಇಲ್ಲಿ ಯಾವ ರೀತಿ ಆಗಿದೆ ನಿಕೇಶ್ ಅಂತಂದ್ರೆ, ನಾನು ಧರ್ಮಸ್ಥಳ ಪ್ರಕರಣದೊಳಗೆ ಅಥವಾ ಇದ್ರೊಳಗೆ ನಾನು ಎಂಟ್ರಿ ಆಗಿಲ್ಲ, ನಾನು ಕೇವಲ ಈ ಈ ಪ್ರಕರಣವನ್ನ ಅಥವಾ ಈ ವಿಚಾರವನ್ನ ನಾನು ಯೂಟ್ಯೂಬ್ ನಲ್ಲಿ ಸುದ್ದಿ ಹೇಳಿದ್ದೇನೆ ಅಂತ ಈತ ಹೇಳ್ತಾ ಇದ್ದಾನೆ. ಆದ್ರೆ ನನ್ನ ಪ್ರಶ್ನೆ, ಎಲ್ಲರೂ ಸುದ್ದಿ ಹೇಳ್ತಾ ಇದ್ದಾರೆ, ಯಾರಿಗೂ ಕಾಣದ ಬಂಗ್ಲೆ ಗುಡ್ಡದ ರಹಸ್ಯ ಊರಿಗೆ ಮುಂಚೆ ನಿನಗೆ ಹೆಂಗಪ್ಪ ಗೊತ್ತಾಯ್ತು, ನೀನ್ ಹೆಂಗಪ್ಪ ವಿಡಿಯೋ ಮಾಡಿದೆ, ಅದ್ರ ಬಗ್ಗೆ ತನಿಖೆ ಆಗ್ಲಿ, ಮುನ್ನೋಡೋಣ.
ಅದ್ರ ಬಗ್ಗೆ ತನಿಖೆ ಮಾಡ್ಬೇಕು.
ಎಸ್
ಇನ್ನೊಂದು ಅಪ್ಡೇಟ್ಸ್, ಧರ್ಮಸ್ಥಳ ಕೇಸ್ ಎನ್ಐಗೆ ವಹಿಸಲು ಬಿಜೆಪಿ ಒತ್ತಾಯವನ್ನ ಮಾಡ್ತಾ ಇದೆ. ಧರ್ಮಸ್ಥಳ ಪ್ರಕರಣ ವಿಚಾರಕ್ಕೆ ಈಗ ಅಪ್ಡೇಟ್ ಇದು, ಎನ್ಐಗೆ ವಹಿಸಬೇಕು ಅಂತ ಬಿಜೆಪಿ ಒತ್ತಾಯ ಮಾಡ್ತಾ ಇದೆ. ಧರ್ಮಸ್ಥಳ ಪ್ರಕರಣದ ತನಿಖೆಗೆ ಎನ್ಐಎ ಎಂಟ್ರಿ ಆಗುತ್ತಾ? ಹಾಗಾದ್ರೆ ಅಮಿತ್ ಶಾ ಜೊತೆ ರಾಜ್ಯ ಬಿಜೆಪಿ ನಿಯೋಗ ಚರ್ಚೆಯನ್ನ ಮಾಡಿದೆ. ಸ್ವಾಮೀಜಿಗಳ ಭೇಟಿ ಬೆನ್ನಲ್ಲೇ ಬಿಜೆಪಿ ನಿಯೋಗ ಕೂಡ ಭೇಟಿ ಇದು. ಪ್ರಕರಣದಲ್ಲಿ ವಿದೇಶಿ ಫಂಡಿಂಗ್ ಆರೋಪಗಳು ಕೇಳಿ ಬರ್ತಾ ಇದೆ. ಇದರ ಹಿಂದೆ ರಾಷ್ಟ್ರ ವಿರೋಧಿ ಶಕ್ತಿಗಳ ಕೈವಾಡ ಇದೆ ಎನ್ನುವಂತ ಆರೋಪವನ್ನ ಬಿಜೆಪಿ ಮಾಡ್ತಾ ಇದೆ. ಧರ್ಮಸ್ಥಳದಲ್ಲಿ ಆಗ್ತಿರುವಂತಹ ಬೆಳವಣಿಗೆಗಳ ಬಗ್ಗೆ ಪಿನ್ ಟು ಪಿನ್ ಮಾಹಿತಿಯನ್ನ ನಾವು ಅಮಿತ್ ಶಾ ಅವರಿಗೆ ಕೊಟ್ಟಿದ್ವಿ ಅಂತ ಬಿಜೆಪಿ ಹೇಳ್ತಾ ಇದೆ. ನೋಡಿ, ಈಗ ಧರ್ಮಸ್ಥಳದಲ್ಲಿ ಏನೇನಾಯ್ತು ಇಲ್ಲಿ ತನಕ, ಮುಂದೆ ಧರ್ಮಸ್ಥಳದ ವಿರುದ್ಧವಾಗಿ ಯಾವ ರೀತಿಯಾಗಿ ಷಡ್ಯಂತ್ರವನ್ನ ನಡೆಸಲಾಗ್ತಾ ಇದೆ ಒಂದು ಧಾರ್ಮಿಕ ಕ್ಷೇತ್ರದ ಬಗ್ಗೆ, ಸೊ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಪ್ರಯತ್ನವನ್ನ ನಡೆಸಲಾಗ್ತಾ ಇದೆ ಅಂತ ಬಿಜೆಪಿ ಆರೋಪವನ್ನ ಮಾಡ್ತಾ ಇದೆ. ಸೊ ಇದೇ ವಿಚಾರಕ್ಕೆ ಈಗ ಎನ್ಐಎ ತನಿಖೆಗೆ ಕೊಡಬೇಕು ಅಂತ ಒತ್ತಾಯವನ್ನ ಮಾಡ್ತಾ ಇದೆ.
ಓಕೆ ಎಸ್ ನೋಡಿ, ಒಂದಷ್ಟು ಇದು ಎನ್ ಐ ಎಗೆ ಹೋಗುತ್ತಾ ಅಥವಾ ಅಲ್ಲಿಗೆ ಹೋಗುತ್ತಾ ಇಲ್ಲಿಗೆ ಹೋಗುತ್ತಾ?
ಓಕೆ, ಈಗ ಅಮಿತ್ ಶಾ ಅವರು ಕೂಡ ಅದನ್ನೇ ಹೇಳಿದ್ರು, ನಾನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದೀನಿ, ಎನ್ಐಎ ತನಿಖೆ ಕೊಡುವ ಅಥವಾ ಸಿಬಿಐ ಬೇಕಾ ಸಿಬಿಐ ಕೊಡುವ, ಆದ್ರೆ ಎಸ್ I T N report ಕೊಡುತ್ತೆ, ಅದಕ್ಕೆ ಅನುಗುಣವಾಗಿ ಮತ್ತೆ ಚರ್ಚೆ ಮಾಡೋಣ ಅಂತ.
ಹ್ಮ್
ಯಾಕಂತ ಹೇಳಿದ್ರೆ ಎಸ್ ಐ ಟಿಗ ಏನಾದ್ರು ಕೊಟ್ಟಂತ ಸಂದರ್ಭದಲ್ಲಿ ಅದು ವಿರುದ್ಧವಾದ್ರೆ, ಧರ್ಮಸ್ಥಳ ವಿರುದ್ಧವಾದ್ರೆ ಬಿಜೆಪಿ ಅವರು ಮತ್ತೆ ಈಗ ಸಿಡಿದು ಹೇಳ್ತಾರೆ ಎನ್ ಐ ತನಿಖೆ ಮಾಡಿದ್ರೆ ಸರಿಯಲ್ಲ ಅಂತ. ಸಪೋರ್ಟ್ ಆದ್ರೆ ಸುಮ್ಮನೆ ಇರ್ತಾರೆ. ನೋಡೋಣ ಏನಂತ ಹೇಳ್ಕೊಂಡು ಅದ್ರ ಬಗ್ಗೆನೂ ಕೂಡ ಕೂಲಂಕುಷ ತನಿಖೆ ಮಾಡಿ ಮತ್ತೆ ಕೊಡೋಣ, ಎನ್ ಐ ಆದ್ರೆ N I, C B I ಆದ್ರೆ ಸಿಬಿಐ ಅಂತ ಹೇಳಿದ್ರು ಅಮಿತ್ ಶಾ ಅವರು.
ಓಕೆ ಎಸ್ ಮುಂದಿನ ಸುದ್ದಿಯತ್ತ ಗಮನ ಹರಿಸೋಣ. ರಾಜ್ಯ ಸರ್ಕಾರಕ್ಕೆ ಸಾಲು ಸಾಲು ಧರ್ಮ ಸಂಕಟ ಎದುರಾಗ್ತಾ ಇದೆ. ಹಿಂದೂ ವಿರೋಧಿ ಪಟ್ಟ ಕಟ್ಟಿದ ಕೇಸರಿ ಪಡೆ. ನೋಡಿ, ಕಳೆದ ಅವಧಿಗಿಂತಲೂ ಈ ಬಾರಿ ಹೆಚ್ಚು ಧರ್ಮ ಸಂಕಟ. ಪ್ರಕರಣ ನಿಭಾಯಿಸುವ ವೇಳೆ ಎಡವುತ್ತಿದೆಯಾ ಸರ್ಕಾರ ಅನ್ನುವಂಥ ಪ್ರಶ್ನೆಗಳು. ಧರ್ಮ ಸಮರದಲ್ಲಿ ನಾಯಕರ ಮಾತಿನ ಎಡವಟ್ಟುಗಳಾಗ್ತಾ ಇದೆ. ಸಾಲು ಸಾಲು ಘಟನೆಗಳು ನಡೀತಾ ಇದೆ. ಹಿಂದೂಗಳ ಭಾವನೆಗೆ ಧಕ್ಕೆಯಾಗಿದೆ. ಡಿಜೆಗೆ ನಿರ್ಬಂಧ ಇರೋದಕ್ಕೆ ಹಿಂದೂಗಳ ಕೆಂಗಣ್ಣು. ಸರ್ಕಾರಕ್ಕೆ ಧರ್ಮ ಸಂಕಟ ತಂದಿಡ್ತಿರುವ ಘಟನೆಗಳು ನೋಡಿ, ಗಮನಿಸ್ತಾ ಇದ್ದೀರಾ. ಈ ರೀತಿ ಪರಿಸ್ಥಿತಿಗಳು ನಿರ್ಮಾಣ ಆಗ್ತಾ ಇದೆ. ಸರ್ಕಾರಕ್ಕೆ ಧರ್ಮ ಸಂಕಷ್ಟ. ಪ್ರಕರಣ ಒಂದು, ಉದಯಗಿರಿ ಗಲಭೆ ಏನೇನಾಯ್ತು ಅಂತ, ಯಾವ್ಯಾವ ಯಾವ್ಯಾವ ಜಾಗದಲ್ಲಿ ಎಲ್ಲೆಲ್ಲಿ ಏನೇನಾಯ್ತು ಅಂತೇಳಿ.
ಮದ್ದೂರು ಮದ್ದೂರು
ಪ್ರಕರಣ ಒಂದು, ಉದಯಗಿರಿ ಗಲಭೆ. ಪೊಲೀಸರ ಮೇಲೆ ಕಲ್ಲು ತೂರಿದ ಮುಸ್ಲಿಂ ಯುವಕರು. ಆರೋಪಿ ಬಂಧನ ಆಗಿದ್ದಾಗ ಸ್ಟೇಷನ್ ಎದುರು ಜಮಾಯಿಸಿ ಗಲಭೆ ಮಾಡಿದ್ರು. ಹಲವು ಪೊಲೀಸರಿಗೆ ಗಲಭೆ ಮತ್ತು ಕಲ್ಲು ತೂರಾಟದಿಂದ ಹಾನಿಯಾಯಿತು.
ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿರುವ ಕಾರಣಕ್ಕೆ ಧೈರ್ಯವಾಗಿ ಗಲಭೆ ಎಂಬ ಟೀಕೆ ವ್ಯಕ್ತ ಆಯಿತು. ಪ್ರಕರಣ ಎರಡು, ನಾಗಮಂಗಲ ಕೋಮು ಗಲಭೆ. ನಾಗಮಂಗಲ ಗಣೇಶ ವಿಸರ್ಜನೆ ಮುಸ್ಲಿಮರಿಂದ ಕಲ್ಲು ತೂರಾಟ ಆಯಿತು. ಶಾಂತಿಯುತವಾಗಿದ್ದ ಮಂಡ್ಯದಲ್ಲಿ ಕೋಮು ಗಲಭೆ ಬಿರುಗಾಳಿ ಆಯಿತು. ಗಲಭೆ ಪ್ರಕರಣದಲ್ಲಿ ಗಣೇಶ ಪ್ರತಿಷ್ಠಾಪನೆ ಮಾಡಿದವರ ಮೇಲೆ ಕೇಸ್ ದಾಖಲಾಯಿತು. ಪ್ರಕರಣ ಮೂರು, ಮದ್ದೂರು ಗಣೇಶ ವಿಸರ್ಜನೆ. ಗೊತ್ತು ನಿಮ್ಗೆ ಏನೇನಾಯಿತು ಅಂತ, ಅದ್ರ ಬಗ್ಗೆ ಮತ್ತೆ ಹೇಳೋಂಥ ಅವಶ್ಯಕತೆ ಇಲ್ಲ. ಪ್ರಕರಣ ನಾಲ್ಕು, ಧರ್ಮಸ್ಥಳ ಪ್ರಕರಣ, ಅದೂ ಗೊತ್ತು, ಅದ್ರ ಬಗ್ಗೆ ಹೇಳೋಂಥ ಅವಶ್ಯಕತೆ ಇಲ್ಲ. ಸೀದಾ ನೋಡುವ, ಇಲ್ಲಿ ಐನೂರು ದೂರು ದಾಖಲಾಗಿವೆ, ಇಪ್ಪತ್ತೆರಡು ಕೇಸ್ ಆಗಿವೆ, ಅಂದ್ರೆ ಮೀನ್ಸ್ ಎಫ್ I R ಆಗಿದೆ, ಪ್ರಕರಣಗಳು ದಾಖಲಾಗಿರೋದು. ಕಾದ್ ನೋಡೋಣ. ಈಗಲೂ ಕೂಡ ಅಲ್ಲಿ ಒಂದ್ section section one forty four ಜಾರಿ ಆಗಿರೋದು. ಏನೇನಾಗುತ್ತೆ ಧರ್ಮ ಸಂಕಷ್ಟ ಇಲ್ಲಿ? ಕಾಂಗ್ರೆಸ್ಗೆ ಪ್ಲಸ್ ಏನು, ಬಿಜೆಪಿಗೆ ಪ್ಲಸ್ ಏನು, ಕಾಂಗ್ರೆಸ್ಗೆ ಮೈನಸ್ ಏನು, ಬಿಜೆಪಿಗೆ ಮೈನಸ್ ಏನು, ಇದರಿಂದ ಏನಾಗುತ್ತೆ? ಇಲ್ಲಿ ಜನಗಳು ಮಧ್ಯದಲ್ಲಿ ಬಲಿ ಆಗ್ತಿದ್ದಾರಾ, ರಾಜಕಾರಣಿಗಳು ಬೇಳೆ ಬೇಯಿಸ್ಕೋತಿದ್ದಾರಾ ಅಂತ ನಿನ್ನೆ ಅದೊಂದು ಹೇಳಿದೆ ನಿಮಗೆ ನೀಟಾಗಿ. ಸೊ ಆ ರೀತಿ ಆಗ್ತಾ ಇದೆಯಾ ಗೊತ್ತಿಲ್ಲ ಗೊತ್ತಿಲ್ಲ. ಓಕೆ, ಎಸ್, ಇದು ಸಾಕಷ್ಟು ವಿಚಾರಗಳನ್ನ ಇವತ್ತು ನಾವು ಮಾತನಾಡಿದ್ದೇವೆ. ಮತ್ತಷ್ಟು ಮಗದಷ್ಟು ಅಪ್ಡೇಟ್ಸ್ ಕೊಡ್ತೀವಿ. ಅಲ್ಲಿವರೆಗೂ ನೋಡ್ತಾರೆ ರೆಬೆಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ಕಾರ.